Hi, hello, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಉಗ್ರಂ ಮಂಜು ಅವರನ್ನ ಬಿಗ್ ಬಾಸ್ ಮನೆಯಲ್ಲಿ ನೋಡಿ ನಾನು ಅಬ್ಸರ್ವ್ ಮಾಡಿದಂತೆ ಸಣ್ಣ ಸಣ್ಣ ಮಕ್ಕಳು ಕೂಡ ಇಷ್ಟಪಟ್ಟಿದ್ದಾರೆ. ಸಣ್ಣ ಮಕ್ಕಳು ಕೂಡ ಆ ವಿಡಿಯೋಗಳು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದಾವೆ. ಉಗ್ರಂ ಮಂಜು ಅವರ ಫ್ಯಾನು ಸಣ್ಣ ಸಣ್ಣ ಮಕ್ಕಳು ಇರುವಂಥದ್ದು. ಅದ್ರ ಜೊತೆಗೆ ನಿಮ್ಗೆ ಎಷ್ಟೋ ಜನ ಗೊತ್ತಿಲ್ಲ, ಇವರು ನಟ ಆಗಿದ್ದಾರೆ, ಅದ್ಭುತ ನಟ ಹೌದು ಕೂಡ. ಆದರೆ ಇವರು ಸೈನಿಕನಾಗಬೇಕು ಅಂತ ಅಂದ್ಕೊಂಡು ಬೆಂಗಳೂರಿಗೆ ಬಂದಿದ್ದು, ನ್ಯಾಷನಲ್ ಕಾಲೇಜಲ್ಲಿ ಓದಿದ್ದು, ಈ ಥರ ತುಂಬ ವಿಚಾರಗಳಿದ್ದಾವೆ. ಸೊ ಬಿಗ್ ಬಾಸ್ ಜರ್ನಿಯ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ ಅಂತ ಹೇಳಿ ನಾನು ನೇರವಾಗಿ ಅವ್ರ ಮನೆಗೆ ಬಂದಿದ್ದೀನಿ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್, ತುಂಬ ಚೆನ್ನಾಗಿದ್ದೀನಿ. ಆಚೆ ಬಂದಲ್ಲ.
ಸರ್, ಸೈನಿಕನಾಗಬೇಕು ಅಂತ ಬಂದವರು ಜರ್ನಿ ಹಂಗೆ ಹಿಂಗೆ ಹಂಗಾಗಿ ಬಿಗ್ ಬಾಸ್ ಮನೆಗೆ ಹೋಗಿ ನಾನು ಅಬ್ಸರ್ವ್ ಮಾಡಿದಂತೆ ಸಣ್ಣ ಮಕ್ಕಳು ನಿಮಗೆ ಫ್ಯಾನ್ಸ್ ಜಾಸ್ತಿ ಇದ್ದಾರೆ. ನಿಮ್ಮನ್ನು ಟಿವಿಲಿ ನೋಡಿ ಎಂಜಾಯ್ ಮಾಡೋದು, ನಿಮ್ಮ ಹೆಸರುಗಳನ್ನ ಹೇಳ್ಕೊಂಡು ಕೂಗಾಡೋದು, ಇದೆಲ್ಲ ಕೂಡ ಸೋಷಿಯಲ್ ಮೀಡಿಯಾ ತುಂಬ ವೈರಲ್ ಆಗಿದೆ. ಅಂದರೆ ಸಣ್ಣ ಮಕ್ಕಳಿಗೂ ಹತ್ತಿರ ಆಗಿದ್ದೀರಾ ಅಂದರೆ ಆಲ್ಮೋಸ್ಟ್ ಎಲ್ಲರ ಮನಸ್ಸನ್ನು ಗೆದ್ದಿದ್ದೀರಾ ಅನ್ನೋದೇ ಇಲ್ಲಿ ಅರ್ಥವಾಗುವಂಥದ್ದು. ನಿಮ್ಮ ಮೊದಲ ರಿಯಾಕ್ಷನ್?
ಅದೇ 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 ತುಂಬ ಖುಷಿ. ಅಂದರೆ ದುಡ್ಡು ಇವತ್ತು ಸಂಪಾದನೆ ಮಾಡ್ಬೋದು, ನಾಳೆ ಕಳೆದೋಗುತ್ತೆ. ಬಟ್ ಎಲ್ಲರ ಜೀವನದಲ್ಲೂ ಎಲ್ಲರ ಲೈಫಲ್ಲೂ ಉಳಿಯೋದಿದೆಯಲ್ಲ. ಇವತ್ತು ಅಣ್ಣವ್ರು ರಾಜ್ಕುಮಾರ್ ಸರ್ ಮಾಡಿರೋಂಥ ಸಿನಿಮಾಗಳನ್ನ ನಾವು ಎಷ್ಟೋ ಜನ್ರೇಷನ್ ನೋಡಿಕೊಂಡೇ ಬರ್ತಿದ್ದಾರೆ. ಅದು ಯಾವತ್ತೂ ಹೋಗಲ್ಲ. ಉಳ್ಕೊಳ್ಳೋದು ಏನು ಅಂತಂದರೆ ಯಾರಾದರೂ ಮನಸ್ಸಲ್ಲಿ ನಾವು ಮಾಡಿರೋಂಥ ಕೆಲಸಗಳು, ನಾವು ಹೇಗೆ ನಡ್ಕೊಂಡ್ವಿ ಹೇಗೆ ಅನ್ನೋದು ಉಳ್ಕೊಳ್ಳುತ್ತಲ್ವ, ಅದು ಇಂಪಾರ್ಟೆಂಟ್ ಅನ್ಸುತ್ತೆ. ಇವಾಗ ನಿನ್ನೆ ಇಲ್ಲಿ ಸುಮಾರು ಜನ ಇಲ್ಲಿ ನಿಂತಿದ್ರು, ಹೆಂಗಸರೆಲ್ಲ ಬಂದ್ಬಿಟ್ಟು ಮಂಜಣ್ಣಂಗೆ ಜೈ ಅಂತ ಹೇಳ್ತಾರೆ. ಆ ತಾಯಂದರು ಮಂಜಣ್ಣಂಗೆ ಜೈ ಅಂತ ಹೇಳ್ತಾರಲ್ಲ, ಅದೇ ಖುಷಿ. ಆಮೇಲೆ ಆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಸಾಂಗ್ ಆಡ್ಕೊಂಡು ಹೋಗ್ತಾರೆ, ಬಾಬಾಗಳ ಬಿಸಲಿಗೆ ಅಂತ ಅಲ್ಲೇ ರೇಗಿಸ್ಕೊಂಡು ಹೋಗ್ತಾರೆ. ಆಮೇಲೆ ಆ ಮಕ್ಕಳೆಲ್ಲ ಬಂದು ಇಲ್ಲಿ ಫೋಟೋಗಳು ಇಡ್ಸ್ಕೊಂಡಿರ್ಬೋದು. ಆಮೇಲೆ ಸುಮಾರು ಜನ ಅಕ್ಕಂದರು, ತಂಗೀರು, ಅಣ್ಣ ಅಂತ ಸುಮಾರು ಜನ ಹೆಣ್ಮಕ್ಳು ಮಾತಾಡಿದ್ದು, ಅವೆಲ್ಲನೂ ಖುಷಿ. ಬಟ್ ಆ ಸೋಲ್ಜರ್ ಆಗಬೇಕು, ಆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್, ನನ್ನ ಫ್ರೆಂಡ್ ಮೋಹನ್ ಅಂತಿದ್ದ, ಅವ್ರ ತಂದೆ ಬಂದು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸಲ್ಲೇ ಇದ್ದಿದ್ದು. ಆಮೇಲೆ ನಾವು ಸ್ಪೋರ್ಟ್ಸಲ್ಲಿ ಇದ್ದಿದ್ದಕ್ಕೆ NCC national college ಜಯನಗರಲ್ಲಿ NCC ಮುಗಿಸ್ತಿರ್ಬೇಕಾದ್ರೆ ನಾನು ನಮ್ಮ ತಂದೆ ಹತ್ರ ಕೇಳಿದ್ದೆ, ಹೇಳಿದ್ದೆ. ಆಮೇಲೆ ಅವರು ಅದೇ ಇರೋದು ಒಬ್ಬನೇ ಮಗ, 3 ಜನ ಹೆಣ್ಮಕ್ಳು, ಅದು ಜವಾಬ್ದಾರಿ ಹಾಗೆ ಹೇಗೆ, ನೀನು ಸೋಲ್ಜರಾಗಿ ಹೋದರೆ ಹೇಗೆ ಏನು ಅನ್ನೋದು. ಅದು ಒಂದು ಲೆವೆಲ್ಗೆ ಅಂಕಲ್ ಹತ್ರನೂ ಮಾತಾಡ್ಬಿಟ್ಟಿದ್ದೆ. ಮೋಹನ್ ಅನ್ನೋ ನನ್ನ ಫ್ರೆಂಡ್ ಅಂಕಲ್ ಹತ್ರನೂ ಅವ್ರ ಹತ್ರನೂ ಮಾತಾಡ್ಬಿಟ್ಟು, ನನಗೇನೋ ದೀಪಾವಳಿ ಹಂಗೆ ಹಿಂಗೆ ರಜಾ ಬಂದಾಗ ನಾನು ಯಲಹಂಕ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸಲ್ಲಿ ಆ ಕ್ವಾರ್ಟರ್ಸಲ್ಲಿ ಅವ್ರು ಏನು ನನ್ನ ಫ್ರೆಂಡ್ ಇರ್ತಿದ್ನೋ ಅಲ್ಲೇ ಕಾಲ ಕಳೀತಿದ್ದೆ. ಅಲ್ಲೇ ಒಂದು ವಾರ 10 ದಿನ ಅವ್ರ ಮನೇಲೇ ಇದ್ದೀನಿ. ಅದನ್ನೆಲ್ಲ ನೋಡ್ತಿದ್ನಲ್ಲ, ಆ ಲೈಫೆಲ್ಲ ನೋಡ್ತಿದ್ನಲ್ಲ, ಅದು ನನಗೆ ಭಾಳನೇ ಖುಷಿ ಇತ್ತು. ಬಟ್ ಅಪ್ಪನಿಗೆ ಇಷ್ಟ ಇರಲಿಲ್ಲ, ಅಮ್ಮಗೆ ಅಂದರೆ ಅವೆಲ್ಲ ಎಲ್ಲೋ ಒಂದಷ್ಟು ಸೆಂಟಿಮೆಂಟು, ಒಂದಷ್ಟು ಜವಾಬ್ದಾರಿಗಳೆಲ್ಲ ಕಟ್ಟಾಗ್ತು. ಹಾಗಾಗಿ ನ್ಯಾಷನಲ್ ಕಾಲೇಜ್ ಜಯನಗರಕ್ಕೆ ಬಂದಾಗ ಅದಕ್ಕಿಂತ ಮುಂಚೆನೇ ಬೀದಿ ನಾಟಕ, ಅದಕ್ಕಿಂತ ಮುಂಚೆನೇ ಒಂದಷ್ಟು ನಾಟಕಗಳು, NSS ಅಲ್ಲಿ ಬೀದಿ ನಾಟಕ, ಆಮೇಲೆ ಸ್ಕೂಲಲ್ಲಿ ಏಕಪಾತ್ರ ಅಭಿನಯ, ಆಮೇಲೆ ನಮ್ಮ ತಂದೆ ನಾಟಕಗಳು ಮಾಡ್ತಿದ್ದು ನೋಡ್ತಿದ್ದಿದ್ದು, ಅದೆಲ್ಲ ಇದ್ದಿದ್ದು. ಇಲ್ಲಿ ಬಂದಾಗ ನ್ಯಾಷನಲ್ ಕಾಲೇಜ್ ಜಯನಗರಿಗೆ ಇಂಟರ್ ಕಾಲೇಜ್ ಕಾಂಪಿಟೇಷನ್ಗೆ ವಿನಾಯಕ್ ಜೋಶಿ ನಾಟಕ ಮಾಡಿಸಿದ್ದು ಫಸ್ಟ್ ಡೈರೆಕ್ಷನು. ಆಮೇಲೆ ಅಲ್ಲಿ HN ಕಲಾಕ್ಷೇತ್ರದಲ್ಲಿ ನಾಟಕಗಳು ನೋಡಿದ್ದು, ರಂಗಶಂಕರ ಪರಿಚಯ ಆಯಿತು, ರವೀಂದ್ರ ಕಲಾಕ್ಷೇತ್ರ.
ಇದು ಆ್ಯಕ್ಟಿಂಗ್ ಜರ್ನಿ ಅದು ಸ್ಟಾರ್ಟ್ ಆಗ್ತದೆ.
200ಕ್ಕೂ ಹೆಚ್ಚು ಸಿನಿಮಾಗಳು, 20 ವರ್ಷಗಳಿಗೂ ಹೆಚ್ಚು ಕಾಲ kannada ಸಿನಿಮಾ ಇಂಡಸ್ಟ್ರಿಯಲ್ಲಿ ಬೇರೆ ಭಾಷೆಗಳಲ್ಲೂ ಕೂಡ ಹಲವಾರು ವಿಭಿನ್ನವಾದ ಸಿನಿಮಾಗಳನ್ನು ಕೊಡೋದ್ರ ಮೂಲಕ ವಿಭಿನ್ನ ಪಾತ್ರಗಳಲ್ಲಿ ನಮ್ಮನ್ನು ರಂಜಿಸಿದ್ರ. ಉಗ್ರಂ ಸಿನಿಮಾ ಅಂತೂ ದೊಡ್ಡ ಲೆವೆಲ್ಗೆ ನಿಮಗೆ ಸಕ್ಸಸ್ ಕೊಟ್ಟಂಥ ಸಿನಿಮಾ. ಈಗ ನೀವು ಉಗ್ರಂ ಬದಲು ಮ್ಯಾಕ್ಸ್ ಆಗಿ ಕಂಪ್ಲೀಟ್ ಆಗಿ ಬದಲಾಗಿದ್ರೆ, ಅದ್ರ ಜೊತೆ ಬಿಗ್ ಬಾಸ್ ಮಂಜು ಅನ್ನೋದು ಕೂಡ ಸೇರ್ಕೊಂಡಿದೆ. ಬಿಗ್ ಬಾಸ್ ಜರ್ನಿಯನ್ನ ಎಲ್ಲೂ ಹೇಳದಂಥ ವಿಚಾರ ಇದ್ರೆ, ಒಂದಷ್ಟು ವಿಚಾರಗಳನ್ನ ಹೇಳ್ಕೊಳ್ಳೋದಾದ್ರೆ ಜೀ ಮೂಲಕ ಏನೆಲ್ಲ ಶೇರ್ ಮಾಡೋಕೆ ಇಷ್ಟಪಡ್ತೀರಾ?
ಹೇಳ್ಕೊಳಕ್ಕಾಗದೇ ಇರೋಂಥದ್ದು.
ಏನಾದ್ರು ಎಲ್ಲೂ ಇಲ್ಲ, ಹೌದು, ಅಲ್ಲಲ್ಲ, ಏನಾದ್ರು ವೆರಿ ಇಂಟ್ರೆಸ್ಟಿಂಗ್ ಅಂತ ಮನಸ್ಸಲ್ಲಿ ಉಳಿಯುವಂತ ವಿಚಾರ.
ಅಲ್ಲೇ ಕ್ಯಾಮ್ರಾ ಇತ್ತಲ್ಲ, ಅಷ್ಟೊಂದು ಕ್ಯಾಮ್ರಾ ಇದ್ದು ಅಲ್ಲಿ ಇಂಟ್ರೆಸ್ಟಿಂಗ್ ಏನು ಅಂತಂದರೆ, ಬಿಗ್ ಬಾಸ್ ಮನೆಗೆ ಹೋದವರು ಮಗುನೂ ಆಗ್ತಾರೆ, ಕ್ರೂರಿಗಳು ಆಗ್ತಾರೆ, ಮೋಸ ಮಾಡೋಕ್ಕೂ ರೆಡಿ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಥರದ್ದೆಲ್ಲ ವ್ಯಕ್ತಿತ್ವಗಳು ಬಿಟ್ಟು ಆಡಿದ್ರೆ ಆಟನ, ಅದು ವ್ಯಕ್ತಿತ್ವವನ್ನು ಬಿಟ್ಟು ಆಡೋವಂಥ ಆಟನೇ ಅಲ್ಲ.
ಹ್ಮ್ ಹ್ಮ್
ಆಟಕ್ಕೋಸ್ಕರ ಏನಾದರೂ ಆದರೆ ಅವ್ರಿಗೆ ಸಿಕ್ಕಾಪಟ್ಟೆ ಆಚೆ ಬಂದರೆ ರಿಗ್ರೆಟ್ ಅನ್ನೋದು ಕಾಡುತ್ತೆ.
ಹ್ಮ್
ಯಾರ ಜೊತೆಗೂ ಮಾತಾಡಬೇಕು, ಯಾರ ಜೊತೆಗೂ ಇದನ್ನು ಬೇಕು ಅಂತಂದರೆ, ಇವಾಗ ಹನುಮಂತು ಕಪ್ ಗೆದ್ದಿರೋದ್ರ ಬಗ್ಗೆ ನನಗೆ ಭಾಳ ಖುಷಿ ಇದೆ. ಅವ್ನ ವ್ಯಕ್ತಿತ್ವನ ಇಟ್ಕೊಂಡೆ ಅವ್ನು ಆಟ ಆಡ್ದ, ಆ ಥರದ್ದೆಲ್ಲ ಬಹಳ ಖುಷಿ ಇದೆ.
ಹ್ಮ್ ಹ್ಮ್
ಇನ್ನು ಕೆಲವೊಬ್ಬರು ಇನ್ನು ಕೆಲವೊಂದು ರೀತಿಯಲ್ಲಿ ಆಟ ಆಡ್ಬಿಟ್ಟು ಆಚೆ ಕಡೆ ಬದುಕೋದು ಕಷ್ಟ ಆಗುತ್ತೆ.
ಹ್ಮ್
ಇವಾಗ ನೀವೇನು ಹೇಳಿದ್ರಿ, ಫಸ್ಟು ನೀವೇ ಬಂದು ನಿಮ್ಮ ಬಾಯಿಂದ ನಿಮಗೆ ಅನ್ಸಿದ್ದನ್ನು ಮಾತ್ರ ಮಾತಾಡ್ತೀರ.
ಹ್ಮ್
ನೀವೇನೋ ಬಿಲ್ಡಪ್ ಕೊಡಬೇಕು, ಏನೋ ಮಾತಾಡಬೇಕು, ಇಲ್ಲ ಮಂಜು ಇದ್ದಾರೆ ಅಂತೆಲ್ಲ ಮಾತಾಡಲ್ಲ.
ಇಲ್ಲ.
ಇಲ್ಲಾಂದರೆ ಇಂಟ್ರಡಕ್ಷನಲ್ಲೇ ಹೇಳ್ತಿದ್ರಿ, ಸರ್ ನೀವು ಬಿಗ್ ಬಾಸ್ ಮನೆಗೆ ಹೋಗಿ ಬಂದು ನಿಮ್ಮದು ರಿಯಾಕ್ಷನ್ ಹಿಂಗಿದೆ, ಚಿಕ್ಕ ಮಕ್ಕಳಿಂದನೂ ನಿಮ್ಗೆ ಉಗಿತಿದ್ದಾರೆ ಸರ್ ಅಂತ ಹೇಳ್ತೀರಿ.
ಹ್ಮ್ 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 ಹ್ಮ್
ಬಟ್ ಚಿಕ್ಕ ಮಕ್ಕಳಿಂದನೂ ನಿಮ್ಮನ್ನು ಪ್ರೀತಿ ಮಾಡ್ತಿದ್ದಾರೆ, ನಿಮ್ಮ ಹೆಸರು ಅವ್ರ ಬಾಯಲ್ಲಿ ಬರ್ತಿದೆ ಅಂತಂದರೆ ನೀವು ಎಲ್ಲರೂ ಮನಸ್ಸಿಗೆ ಹೆಂಗೆ ಇದ್ದಿದ್ದೀರಾ ಅನ್ನೋದಕ್ಕೆ ನಾನು ಅಲ್ಲಿ ಹೆಂಗೆ ಜೀವಿಸಿದ್ದೀನಿ ಹೇಗೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ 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 ಹೌದು.
ಹಾಗಾಗಿ ನನಗೇನೋ ಅಷ್ಟೊಂದು ಅಲ್ಲಿ ಹಂಚ್ಕೊಳ್ದೇ ಇರೋಂಥ ವಿಚಾರ ಏನಿಲ್ಲಮ್ಮ, ಎಲ್ಲನೂ ಅದು ಟೆಲಿಕಾಸ್ಟ್ ಆಗಿರುತ್ತೆ, ನಾನೇನು ಎತ್ತ ಅನ್ನೋದು ಗೊತ್ತು.
ಹ್ಮ್. ಓಕೆ.
ಬಟ್ ಪರದೆ ಮೇಲೆ ನೋಡಿರೋಂಥ ಉಗ್ರಂ ಮಂಜುಗೆ ಅಲ್ಲಿರ್ತಕ್ಕಂಥ ಮಂಜುಗೆ ಬಹಳನೇ ಡಿಫ್ರೆನ್ಸ್ ಇದೆ ಮೇಡಮ್.
ಹ್ಮ್. ಓಕೆ. ನಮಗೆ ನೋಡೋದಕ್ಕೆ ಈ ಒರಟ್ರು ಏನಂತಂದ್ರೆ ತುಂಬ ಒಳಗಿಂದ ತುಂಬ ಅವರಿಗೆ ಒಂದು ಸಾಫ್ಟ್ನೆಸ್ ಇರುತ್ತೆ ಅಂತ ಹೇಳ್ತಾರೆ. ಹಾಗೆ ನೋಡೋದಕ್ಕೆ ತುಂಬ ಒರಟಾದ್ರೂ ಕೂಡ ತುಂಬ ಭಾವುಕ ಜೀವಿ ಅಂತ ಅನಿಸ್ತಿತ್ತು. ಸಣ್ಣ ಸಣ್ಣ ವಿಚಾರಗಳಕ್ಕೂ ಕೂಡ ಕಣ್ಣೀರು ಬರ್ತಾ ಇತ್ತು ನಿಮಗೆ, ಅದನ್ನು ತೋರಿಸ್ತಾ ಇದ್ರಿ. ಅಂದರೆ ಬಿಗ್ ಬಾಸ್ ಮನೆಯೇ ಕಣ್ಣೀರು ಹಾಕೋ ಥರ ಕಾಣಿಸುತ್ತೆ. ಅದು ಆ ಸಿಚುವೇಶನ್ಗಳ ಬಗ್ಗೆ ಮಾತಾಡಬಹುದಾ ಅಂತ ಹೇಳಿ.
ಬಟ್ ಅದೇನು ಸಿಚುವೇಶನ್, ಎಲ್ಲಿದ್ದವಾಗೂ ಕಣ್ಣೀರು ಹಾಕ್ತೀನಿ, ಇಲ್ಲಿದ್ದವಾಗೂ ಗೊತ್ತಾಗುತ್ತೆ. ಕಣ್ಣು ಒರೆಸ್ಕೊಂಡು ಒಳ್ಳೆ ಬಟ್ಟೆ ಹಾಕೊಂಡು ಐರನ್ ಬಟ್ಟೆಗಳು ಹಾಕೊಂಡು ಓಡಾಡ್ತೀನಿ ಉಗ್ರಂ ಮಂಜು ಅನ್ನೋ ಒಂದು ಉದ್ದೇಶಕ್ಕೆ. ಅಲ್ಲಿ ಏನೇ ಮಾಡಿದ್ರು ಕ್ಯಾಪ್ಚರ್ ಆಗೇ ಆಗುತ್ತಲ್ವ.
ಹ್ಮ್.
ಆಮೇಲೆ ಆ ಸಿಚುವೇಷನಲ್ಲಿ ಆ ಸನ್ನಿವೇಶಗಳು ಆ ರೀತಿ ಇದ್ದೇ ಇರುತ್ತೆ. ಬಟ್ ಇಲ್ಲಿ ಒಬ್ಬನೇ ಇದ್ದವಾಗೂ ಒಬ್ಬನೇ ಕಣ್ಣಲ್ಲಿ ನೀರು ಹಾಕಬೇಕು ಅಂದರೆ ಹಾಕಿದ್ದೀನಿ, ಡೋರ್ ಗೀರ್ ಹಾಕೊಂಡು ಮ್ಯೂಸಿಕ್ ಇಟ್ಬಿಟ್ಟು ಜೋರಾಗಿ ಕಿರ್ಚೋದು ಆಗಿದೆ.
ಓಕೆ.
ಕಾರ್ ಡೋರ್ಗಳು ಹಾಕೊಂಡು ಎಲ್ಲಾದರೂ ಹೋಗ್ಬೇಕಾದ್ರೆ ಜೋರಾಗಿ ಕಿರ್ಚಾಡಿದೆ.
ಹ್ಮ್.
ಪ್ರತಿಯೊಬ್ಬರು ಮನುಷ್ಯರು, ನಾನು ಕಲಾವಿದ ಅಷ್ಟೇ.
ಹ್ಮ್.
ಬಟ್ ಕಲಾವಿದನಾಗಿ ಅಲ್ಲಿ ಹೋದಾಗ, ಬಿಗ್ ಬಾಸ್ ಮನೆಗೆ ಹೋದಾಗ ಪ್ರತಿಯೊಬ್ಬರಿಗೂ ಕಣ್ಣಲ್ಲಿ ನೀರು ಬರುತ್ತೆ.
ಓಕೆ.
ಪ್ರತಿಯೊಂದು. ಆಮೇಲೆ ನಾನು ಹೆಣ್ಮಕ್ಳ ಜೊತೆಗೇನೆ ತುಂಬ ಬದುಕಿರೋದು.
ಹ್ಮ್.
ನನ್ನ ಜೀವನನೇ, ನನಗೆ 3 ಜನ ತಂಗಿರು ಅಂದರೆ ನಮ್ಮ ದೊಡ್ಡಪ್ಪ ಮಕ್ಕಳಿಗೆ ಅಕ್ಕಂದರು, ಅವರು ಅಕ್ಕನ ಮಕ್ಕಳು ಸುಮಾರು ಜನ.
ಹ್ಮ್.
ಇವಾಗ ನನ್ನ ತಂಗಿ ಮಕ್ಕಳು ಅಷ್ಟೇ, ಹೆಣ್ಮಕ್ಳು ಅವರೂ ಅಷ್ಟೇ, ಮಾಮ ಮಾಮ ಅಂತ ನನಗೆ ಅದು ಸಿಕ್ಕಾಪಟ್ಟೆ ಅಟ್ಯಾಚ್ ಇದೆ.
ಹ್ಮ್.
ಆಮೇಲೆ ನೋಡಿಕೊಂಡೇ ಬಂದಿದ್ದೀನಿ ಹೆಣ್ಮಕ್ಳ ಕಷ್ಟಗಳು, ಅದು ಹೇಗೆ ಏನು ಅಂತ. ನನ್ನ ತಂಗಿರು ಇದನ್ನು ಬೇಕಾದರೆ ಎಲ್ಲವೂ ನೋಡಿಕೊಂಡೇ ಬಂದೀನಿ. ಅಲ್ಲಿರ್ತಕ್ಕಂಥವ್ರು ಹೆಣ್ಮಕ್ಳೇ ಅಲ್ವಾ, ಆ ಹೆಣ್ಮಕ್ಳಿಗೆ ಏನಾದರೂ ಆದವಾಗ ಅದು ಸೆನ್ಸು ಅಂದರೆ ಅದಕ್ಕೇನೋ ಗೊತ್ತಿಲ್ಲ, ಎಲ್ರಿಗಿಂತ ಮುಂಚೆ ಒಂದು ಸ್ವಲ್ಪ ನನಗೆ ಅರ್ಥ ಆಗ್ತಿತ್ತು.
ಹ್ಮ್. ಹ್ಮ್.
ಒಂದು ಸ್ವಲ್ಪ ಮುಂದೆ ಅವ್ರಿಗೇನೋ ಇದಾಗ್ತಿದೆ ಅನ್ನೋದು ಒಂದಷ್ಟು ಗೊತ್ತಾಗ್ತಿತ್ತು.
ಓಕೆ.
ಅದು ಬಿಟ್ಟರೆ ಭಾವುಕರು ಆಗ್ತಿದ್ವಿ ಅನ್ನೋದಕ್ಕೆ ಏನು ಅಂತಂದರೆ, ಎಲ್ಲರೂ ಕನ್ಸು ಕಂಡ್ಕೊಂಡು ಬಂದಿರ್ತಾರೆ. ಒಂದು ವಾರ ಯಾರಾದರೂ ಒಬ್ಬರು ಆಚೆ ಹೋಯ್ತು ಅಂದರೆ ನಾವೇ ಆಚೆ ಆಗಬೇಕು, ಯಾರಾದರೂ ಒಬ್ಬೊಬ್ರು ಕಡಿಮೆ ಆಗಬೇಕು ಅನ್ನೋದೇ ಇರುತ್ತೆ.
ಹ್ಮ್. ಹ್ಮ್.
ಅದಿದ್ರೇನು ಎಲ್ಲೋ ಅವ್ರು ಆಚೆ ಹೋಗ್ಬೇಕಾದ್ರೆ ಅವ್ರ ಜೊತೆಗೆ ಬದುಕಿರೋಂಥ ಕ್ಷಣಗಳು, ಅವ್ರ ಜೊತೆಗೆ ಬದುಕಿರ್ತಕ್ಕಂಥ ಜೀವನ ಇತ್ತಲ್ಲ ಅಲ್ಲಿ ಬಿಗ್ ಬಾಸ್ ಮನೇಲಿ, ಅವೆಲ್ಲ ಎಲ್ಲೋ ನೆನಪಾದಾಗ ಅವ್ರ ಆಸೆಗಳು ಇಟ್ಕೊಂಡಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇವಾಗ ಮಾನಸ ಒಂದೇನೋ EMI ಕಟ್ಟಬೇಕು, ಇದನ್ಬೇಕು, ಬಾಡಿಗೆ ಕಟ್ಟಬೇಕು, ಮಕ್ಕಳು ಮಾಡ್ಕೋಬೇಕು, ಏನೋ ಒಂದು ಮನೆ ಕಟ್ಟಬೇಕು, ಒಂದು ಪುಟ್ಟದಾಗಿರೋದು, ಅವ್ರದ್ದೇನೋ ಒಂದಷ್ಟು ಆಸೆಗಳು ಇಟ್ಕೊಂಡು ಅವಳಿಲ್ಲೆಲ್ಲೋ ಇನ್ನೊಂದು 4-5 ವಾರ ಇದ್ದಿದ್ರೆ ಇಲ್ಲಿಂದ ಒಂದಷ್ಟು ದುಡ್ಡು ಬರ್ತಿತ್ತು, ಇನ್ನೊಂದಷ್ಟು ಹೆಸರಾಗ್ತಿತ್ತು, ಈ ಥರದ್ದೆಲ್ಲ ಬರುತ್ತಲ್ವ.
ಹ್ಮ್. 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 ಹ್ಮ್.
ಫಾರ್ ಎಕ್ಸಾಂಪಲ್ ಅಂತ ಕೊಟ್ಟಿದ್ದು.
ಹೌದು. ಹ್ಮ್.
ಹಾಗಾಗಿ ಅಲ್ಲಿ ಯಾರೂ ಅಷ್ಟು ಜನ ಬಂದಿದ್ದವ್ರು ಯಾರೂ ಒಳ್ಳೆ ಲೈಫ್ ಇದ್ದು ನಾನು ಇದು ಮಾಡ್ಕೊಂಡು ಬರ್ತಿದ್ದೀನಿ ಅನ್ನೋರು ಯಾರೂ ಇರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಬಟ್ ಒಬ್ಬೊಬ್ರಿಗೆಲ್ಲನೂ ಕಂಫರ್ಟಬಲಾಗಿತ್ತು, ಒಂದೊಂದು ಜೀವನ ಅನ್ನೋದಿತ್ತು ಆ ಥರದ್ದೆಲ್ಲ.
ಹ್ಮ್.
ಬಟ್ ಏನಾದರೂ ಮಾಡಬೇಕು, ಏನಾದರೂ ತೊಗೊಂಡೋಗ್ಬೇಕು ಅಂತಲೇ ಬಂದವರೇ ಹೊರತು ಸುಮ್ಮನೆ ಬಂದು ಟೈಮ್ ಪಾಸ್ ಮಾಡ್ಕೊಂಡು ಹೋಗೋಣ ಅನ್ನೋ ಅಂತಹ ಸ್ಪರ್ಧಿಗಳು ಯಾರೂ ಇರಲಿಲ್ಲ ಬಿಗ್ ಬಾಸ್ ಮನೇಲಿ, ಯಾರು.
ಹ್ಮ್. ಹ್ಮ್. ಯಾರು? ಇಡೀ ಕರುನಾಡು ಕಣ್ಣೀರು ಹಾಕ್ತು, ಇಡೀ ಕರುನಾಡಿನ ಜನರು ಭಾವುಕರಾದರು. ಯಾವ ಕ್ಷಣಕ್ಕೆ ಅಂತ ಹೇಳಿದ್ರೆ, ನಿಮ್ಮ ತಂದೆ ಬಂದಿದ್ದು, ತಂದೆ ಬಂದು ನಿಮ್ಮ ಒಂದು ಸ್ಥಾನ ನೋಡಿ ಜನ ಹೊರಗೆ ಹೊಗಳ್ತಾ ಇರೋದನ್ನು ನೋಡಿ ಖುಷಿ ಪಟ್ಟರು, ಕಣ್ಣೀರು ಹಾಕಿದ್ರು ಕ್ಯಾಮ್ರಾ ಮುಂದೆ. ಅಂದರೆ ಅವ್ರಿಗೆ ಗೊತ್ತಿಲ್ಲ, ಕೂತ ಪ್ಲೇಸಲ್ಲಿ ಅವ್ರು ಅಳ್ತಾ ಇದ್ರು. ಆ ಟೈಮ್ನಲ್ಲಿ ಎಲ್ಲ ಮನೆಯ ಹೆಣ್ಣು ಮಕ್ಕಳು ಕಣ್ಣೀರು ಹಾಕಿದ್ರು, ಇವನ್ ನಾವುಗಳು ಕೂಡ ಬೇಜಾರು ಮಾಡ್ಕೊಂಡ್ವಿ, ಎಲ್ಲರೂ ಕೂಡ ಬೇಜಾರು ಮಾಡ್ಕೊಂಡ್ರು. ಆ ವಿಚಾರದ ಬಗ್ಗೆ ಮಾತಾಡೋದಾದ್ರೆ ಅಪ್ಪ ಎಷ್ಟು ಸಂಭ್ರಮಿಸ್ತಿದ್ದಾರೆ ಈಗ ನಿಮ್ಮನ್ನು ನೋಡಿ ಅಂತ ಹೇಳಿ.
ಅಂದರೆ ಆ ಜೀವನ ಹೇಗೆ ತುಂಬ, ನಾನು ಅಮ್ಮನ ಮಗ, ಅದು ಅಮ್ಮ ಜೊತೆಗೆ ತುಂಬ ಇದನ್ನೋದು.
ಹ್ಮ್. ಹ್ಮ್.
ಅಪ್ಪ ಅಂದರೆ ನನಗೆ ಅಂದರೆ ತುಂಬ ಕೂತು ಮಾತಾಡಲ್ಲ, ಅವಾಗವಾಗ ಏನು ವಿಚಾರಗಳು ಬೇಕೋ ಮಾತಾಡ್ತೀವಿ.
ಹ್ಮ್. ಹ್ಮ್.
ಬಟ್ ನಮ್ಮ ತಂದೆ ದೂರ ಇದ್ರೂ ತುಂಬ ಪ್ರೀತಿ ಮಾಡ್ತಾರೆ, ನಾನು ಅವರು ದೂರ ಇದ್ದರೂ ಅವ್ರನ್ನ ಕೇರ್ ಮಾಡೋದು ತುಂಬ ಪ್ರೀತಿ ಮಾಡ್ತೀವಿ.
ಹ್ಮ್.
ಆಮೇಲೆ ಪ್ರತಿ ಸಿನಿಮಾ ನಂದು first day first show cinema ನೋಡ್ತಾರೆ ಅವರು, ನೋಡ್ಬಿಟ್ಟು ಆ ಸಿನಿಮಾ ಹೇಗಿತ್ತು ಏನು ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಬಟ್ ಅವ್ರು ತೀರಾ ಹತ್ತಿರದಿಂದ ಸುಮಾರು ವರ್ಷದಿಂದ ಇವನು ಪ್ರಯತ್ನ ಪಡ್ತಾನೆ ಇದ್ದಾನೆ ಸಿನಿಮಾಗಳಲ್ಲಿ, ಬೇರೆ ಬೇರೆ ವಿಭಾಗಗಳಲ್ಲಿ, ಅಂದರೆ ಆರ್ಟ್ ಡಿಪಾರ್ಟ್ಮೆಂಟು ಇನ್ನೊಂದು ಮತ್ತೊಂದು. ಅವ್ನು ನನ್ನ ಮಗನಿಗೆ ಯಾಕೆ ಏನು ಅಂದರೆ ಅವನ ಒಂದಷ್ಟು ಇವಾಗ ಲಾಸ್ಟ್ ರೀಸೆಂಟಾಗಿ ದೂರದರ್ಶನ ಆಯಿತು, ಕೈವಾ ಆಯಿತು, ಆಮೇಲೆ ಮೂರನೇ ಕೃಷ್ಣಪ್ಪ ಆಯಿತು, ಒಂದಷ್ಟು ಸಿನಿಮಾಗಳು ಮೇಜರ್ ಕ್ಯಾರೆಕ್ಟರ್ ಮಾಡ್ತೀನಿ, ಆ ಸಿನಿಮಾಗಳು ಹಿಟ್ಟಾಗಲ್ಲ.
ಹ್ಮ್.
ಮತ್ತೆ ಅಗೇನ್ ಅವ್ರಿಗೆ ಗೊತ್ತು, ತಿಂಗಳಾಯಿತು ಅಂದರೆ ಒಂದಷ್ಟು ಬಾಡಿಗೆಗೆ, ಒಂದಷ್ಟು EMIಗೆ ಅದು ಇದು ಬೇಕು, ಅಲ್ಲೂ ಸಾಲ ಮಾಡ್ತಾನೆ, ಅಲ್ಲಿನೂ ಒಂದಷ್ಟು.
ಹ್ಮ್. ಹ್ಮ್.
ನಮ್ಮ ಸಿನಿಮಾ ಬದುಕು ಗೊತ್ತಲ್ವ, ಇವ್ನು ಯಾಕೆ ಇನ್ನೂ ಸಕ್ಸಸ್ ಆಗಲಿಲ್ಲ, ಇನ್ನೂ ಯಾಕೆ ಪ್ರಚಾರ ಆಗಲಿಲ್ಲ, ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ ಇದಂತಾನೆ ಸಿನಿಮಾಗಳು ಇವೆಲ್ಲ ಇದ್ದಾಗ ಅಲ್ಲಿ ಬಿಗ್ ಬಾಸ್ ಮನೆಗೆ ಬಂದಾಗ ಅದಕ್ಕಿಂತ ಮುಂಚೆ ನೋಡಿರ್ತಾರಲ್ಲ, ಈ ಊರಲ್ಲೆಲ್ಲ ಮಾತಾಡಿರ್ತಾರೆ, ಊರ ಮಕ್ಕಳೆಲ್ಲ ಊರ ಜನ ಎಲ್ಲ ಮಾತಾಡಿರ್ತಾರೆ.
ಹ್ಮ್. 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 ಹ್ಮ್.
ಆ ಎಮೋಷ್ನಲ್ ಅವ್ರನ್ನ ಅಲ್ಲಿ ಆ ಜಾಗ ಅದನ್ನು ಹೊರ್ಗೆ ಹಾಕ್ತು.
ಹ್ಮ್.
ಹೊರ್ಗೆ ಹಾಕಿದಾಗ ಅವ್ರ ಮಗನ ಅವ್ರು ನೋಡಿದಾಗ, ಕಣ್ಣಲ್ಲಿ ನೋಡಿದಾಗ ಚೆನ್ನಾಗಿ ಕಾಣಿಸ್ತಿದ್ದಾನೆ.
ಹ್ಮ್. ಹ್ಮ್.
ಅದಾಗಿ ಮ್ಯಾಕ್ಸ್ ಸಿನಿಮಾದಲ್ಲೂ ಅವ್ರ ಫ್ರೆಂಡ್ಸ್ ಎಲ್ಲ ಹೇಳ್ದಂಗೆ, ಆ ಮ್ಯಾಕ್ಸ್ ಸಿನಿಮಾ ನೋಡಿ ನಿನ್ನ ಮಗ ಸಕ್ಕತ್ತಾಗಿ ಕಾಣಿಸ್ತಾನೆ ರೀ, ಚೆನ್ನಾಗಿ ಆ್ಯಕ್ಟ್ ಮಾಡೋನ್ರಿ ರಾಮೇಗೌಡ್ರಿ ಅಂತೆಲ್ಲ ಸುಮಾರು ಜನ ಹೇಳಿದಾಗ ಅದೆಲ್ಲ ಅವ್ರಿಗೆ ನನ್ನ ಮಗನಿಗೆಲ್ಲೋ ಒಂದು ಒಳ್ಳೆ ದಿನಗಳು ಬಂತಪ್ಪ, ಬಿಗ್ ಬಾಸ್ ಮನೆಗೆ ಬಂದು ಮ್ಯಾಕ್ಸ್ ಸಿನಿಮಾನು ಹಿಟ್ಟಾಗಿ ಒಳ್ಳೆ ದಿನಗಳೆಲ್ಲ ಬರ್ತಿದೆ ಅನ್ನೋದರಲ್ಲಿ ಭಾವುಕರಾದರು.
ಹ್ಮ್. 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 ಹ್ಮ್.
ಅದಾಗಿ ನಾನು ಆಚೆ ಬಂದಾಗೂ ಅವ್ರಿಗೇನು ಮನೆಯಲ್ಲಿ ಯಾರಿಗೂ ಏನೂ ಬೇಜಾರಾಗಿಲ್ಲ.
ಹ್ಮ್.
ಅಂದರೆ ಇವನ್ ಅವ್ರಿಗೆ ಗೊತ್ತು, ನನ್ನ ತಂಗಿರಿಗೂ ಗೊತ್ತು, ಅಣ್ಣ ನೀವು ಜೀವಿಸಿದ್ದೀರ, ನೀವು 100% ಅಲ್ಲ, ನಿಮ್ಮ 1000% ನೀವು ಎಫರ್ಟ್ ಹಾಕಿ ನೀವು ಹೇಗೆ ಜೀವಿಸ್ಬೇಕೋ ನೀವು ಎಲ್ಲ ರೀತಿಯೂ ನೀವು ಜೀವಿಸಿದ್ದೀರ ಮನೇಲಿ, ಅದು ಖುಷಿ.
ಹ್ಮ್. ಹ್ಮ್. ಹ್ಮ್.
ಅದು ಬಿಟ್ಟರೆ ಕಪ್ಪು ಅಮ್ಮನ ಆಸೆ ಅಂದರೆ ಏನಾದರೂ ಒಂದು ಕೊಡಬೇಕಲ್ಲ ಅಮ್ಮಗೆ, ಏನಾದರೂ ಏನಿದೆ ಲೈಫಲ್ಲಿ, ಒಂದು ಬಿಗ್ ಬಾಸ್ ಟ್ರೋಫಿ ಎತ್ಕೊಂಡೋಗಿ ಕೊಡೋಣ ಅನ್ನೋದು ನನಗೆ ಕನಸಾಗಿತ್ತು.
ಹ್ಮ್. ಹ್ಮ್. ಹ್ಮ್.
ಆ ಕನಸಿಟ್ಕೊಂಡೆ. ಅಂದರೆ ಸುಮಾರು ದಿನ ಇವ್ರಿಗೆ ಓಕೆ ಅಂತ ಹೇಳಿರಲಿಲ್ಲ.
ಓಕೆ.
ಒಂದು ತಿಂಗಳು ಒದ್ದಾಡಿಸಿ ಬದ್ದಾಡಿಸಿ ಲಾಸ್ಟ್ ಒಂದು 5 ಡೇಸ್ ಇರಬೇಕಾದ್ರೆ ಓಕೆ ಅಂತೇಳಿ ಹೋಗಿದ್ದು.
ಹ್ಮ್. ಓಕೆ.
ನೋಡ್ಕೋಬೇಕಿತ್ತಲ್ಲ ಸಿನಿಮಾ ಲೈಫ್ ಹೆಂಗಿರುತ್ತೆ ಮುಂದೆ, ನಾನು ಹೇಗೆ ಬದುಕ್ತೀನಿ, ಈ ಥರದ್ದೆಲ್ಲ ಇದ್ದಿದ್ದು.
ಹ್ಮ್. ಹ್ಮ್. ಹ್ಮ್.
ಅಪ್ಪ ನನಗೋಸ್ಕರ ಡ್ಯಾನ್ಸ್ ಆಡಿದ್ದು ತುಂಬಾ ಖುಷಿ ಆಯಿತು.
ಹ್ಮ್.
ಅಪ್ಪ ಅಲ್ಲಿ ನನಗೋಸ್ಕರ ಬಂದು ಮಾತಾಡಿದ್ದು, ಎಲ್ಲರ ಜೊತೆಗೂ ಪ್ರತಿಯೊಬ್ಬರು ಅಲ್ಲಿ ಸ್ಪರ್ಧಿಗಳು ಮಕ್ಕಳ ಥರ ಟ್ರೀಟ್ ಮಾಡಿದ್ದು, ಅವೆಲ್ಲನೂ ಅವರ ನಾನು ಹಂಗೆ ಬದುಕೋದಲ್ಲಿ ಅದೆಲ್ಲ ಖುಷಿ ಆಯಿತು.
ಹ್ಮ್.
ಅಮ್ಮ ಊಟ ಮಾಡ್ಕೊಂಬಂದಿದ್ದು ಮಟನ್ ಸಾರು ಅಂದರೆ ನನಗೆ ಭಾಳ ಇಷ್ಟ, ಅದು ಅಲ್ಲಿರೋರೆಲ್ಲ ಖುಷಿಪಟ್ಟರು.
ಹ್ಮ್.
ಆಮೇಲೆ ಇನ್ನೂ ಒಂದು ಸಲ ಕೇಳಿಕೊಂಡೆ, ಮತ್ತೆ ಬಂತು, ಅವೆಲ್ಲನೂ ಖುಷಿ ಆಯಿತು.
ಹೌದು. ಹ್ಮ್. ಓಕೆ. ಎಣ್ಣೆ ಬಾಟ್ಲುಗಳು ಕೂಡ ಮಾತಾಡ್ತವೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಎಣ್ಣೆ ಬಾಟ್ಲುಗಳನ್ನು ಕೂಡ ಎರಡೆರಡು ಸರ್ತಿ ಬಿಗ್ ಬಾಸ್ ಮನೇಲಿ ಈ ಸತಿ ಇತಿಹಾಸ ಅನ್ನೋ ಥರ ಬಂದು ಮಾತಾಡಿದ್ವು. ಆ ಕ್ಷಣನೆಲ್ಲ ಯಾವ ರೀತಿ ಎಂಜಾಯ್ ಮಾಡಿದ್ರಿ ಸರ್?
ಫನಿಯಾಗೂ ಇತ್ತು. ಬಟ್ ಅದೇ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, ದಯವಿಟ್ಟು ಮದ್ಯಪಾನ ಧೂಮಪಾನ ಮಾಡಬೇಡಿ.
ಹ್ಮ್.
ನಾನು ಬಿಗ್ ಬಾಸ್ ಮನೆಗೆ ಹೋಗಿದ್ದೆ ಕೆಲವೊಂದು ಕಾರಣಗಳು, ಅದ್ರ ಮೇಜರಾಗಿ ನನ್ನ ದಿನಚರಿ, ನನ್ನ ಲೈಫ್ ಸ್ಟೈಲ್ ಏನಿದೆಯೋ ಅದನ್ನು ನಾನು ಬದಲಾಯಿಸ್ಕೋಬೇಕು ಅಂತಲೇ ಹೋಗಿದ್ದು. ಆ ಲೈಫ್ ಸ್ಟೈಲಲ್ಲಿ ಒಂದಷ್ಟು ಈ ಮದ್ಯಪಾನ ಇನ್ನೊಂದು ಇತ್ತು, ಅವೆಲ್ಲನೂ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ, ಅವೆಲ್ಲನೂ ಬಿಡ್ತಾ ಬಂದಿದ್ದೀನಿ. ಆವಾಗಿತ್ತು ಅಭ್ಯಾಸ ಇತ್ತು, ಅಂದರೆ ಒಬ್ಬನೇ ಇರ್ತಿದ್ದೆ, ಏನೋ ಒಂದಷ್ಟು ಈ ಕಲಾವಿದನಿಗೆ ಏನು ಅಂತಂದರೆ ಆಚೆ ಹೋದ್ರೂ ಒಂದು ತಪ್ಪು, ಮನೇಲಿದ್ರೂ ಒಂದು ತಪ್ಪು, ಕೂತ್ರೂ ತಪ್ಪು, ನಿಂತ್ರೂ ತಪ್ಪು, ಅಲ್ಲೆಲ್ಲೋ ಬೇಕರಿ ಹತ್ರ ನಿಂತ್ಕೊಂಡು ನಮ್ಮ ಕಾಫಿ ನಾವು ಕುಡಿದ್ರೂ ತಪ್ಪು, ನಮಗೆ ಚಿತ್ರಾನ್ನ ಎಲ್ಲೋ ಫುಟ್ಪಾತ್ ಮೇಲೆ ಒಂದು 20 ರೂಪಾಯಿಗೆ ದುಡ್ಡು ಬಗ್ಗೆನೂ ಅಲ್ಲ, ಆ ಚಿತ್ರಾನ್ನ ಇಷ್ಟ ಅಂತೇಳಿ ಅಲ್ಲಿ ಚಿತ್ರಾನ್ನ ತಿಂದರೆ ಇವನೇನು ಗುರು ಇಲ್ಲಿ ಬರ್ತಾನೆ ಅಂತಾನೆ.
ಹ್ಮ್. ಹ್ಮ್. ಹ್ಮ್.
ರಂಗಶಂಕರದ ಹತ್ರ ಹೋಗಿ ರಂಗಭೂಮಿ ಕಲಾವಿದರು ಆವಾಗಿಂದ ಬಂದವರು ಅವ್ರ ಜೊತೆ ನಿಂತ್ಕೊಂಡು ಅಲ್ಲಿ ಮಾತಾಡಿದ್ರೆ ಇವನೇನು ಯಾವಾಗೂ ಇಲ್ಲೇ ಬಿದ್ದಿರ್ತಾನೆ ಗುರು, ಇವನು ಸಿನಿಮಾಗಳು ಮಾಡಿ ಇಷ್ಟೆಲ್ಲ ಮಾಡಿ ಯಾವಾಗೂ ಇಲ್ಲೇ ಇರ್ತಾನೆ ಅಂತಾರೆ ಕೆಲವೊಬ್ಬರು.
ಹ್ಮ್. ಓಕೆ. ಹ್ಮ್.
ಇನ್ನೊಂದಷ್ಟು ಜನ ಖುಷಿ ಆಯಿತು ಗುರು ಈ ಮನುಷ್ಯನ ನೋಡಿ, ಈ ಮನುಷ್ಯ ಇಲ್ಲೆಲ್ಲ ಓಡಾಡ್ತಾನೆ, ಇಲ್ಲಿ ಏನು ಸಿಂಪಲ್ ಸಿಟಿ ಗುರು, ಇವ್ರು ಬಂದು ಇಲ್ಲೆಲ್ಲ ಊಟ ಮಾಡ್ತಾರೆ ಅನ್ನೋರು ಇರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಆ ರೀತಿಯಲ್ಲಿ ನನಗೆ ಎಲ್ಲ ರೀತಿಯೂ ಎಂಜಾಯ್ ಮಾಡಿದ್ದೀನಿ, ಎಲ್ಲ ರೀತಿಯೂ ಸಿಕ್ಕಿದೆ ನನಗೆ ಲೈಫಲ್ಲಿ.
ಓಕೆ. ಓಕೆ.
ಬಿಗ್ ಬಾಸ್ ಅನ್ನೋದು ಸಿಕ್ಕಿರೋದು ನನ್ನ ಲೈಫಲ್ಲಿ, ನನ್ನ ಜೀವನಕ್ಕೆ ಭಾಳನೇ ಇಂಪಾರ್ಟೆಂಟು.
ಹ್ಮ್. ಓಕೆ.
ಮಿಸ್ ಮಾಡ್ಕೊಂಡಿದ್ರೆ.
ಓಕೆ. ನಿಮ್ಗೀಗ ನಮ್ಗೆ ಹೆತ್ತ ತಂದೆ ತಾಯಿ ಒಬ್ರಿರ್ಬೋದು, ಆದರೆ ಕರ್ನಾಟಕದ ಜನತೆ ಅಂದರೆ ಅದರಲ್ಲಿ ಕೂಡ ತುಂಬ ತಾಯಂದಿರು ಕ್ರಿಯೇಟ್ ಆಗಿದ್ದಾರೆ, ತುಂಬ ತಂದೆಯಂದಿರು ಕ್ರಿಯೇಟ್ ಆಗಿದ್ದಾರೆ. ನಿಮಗೆ ಎಲ್ಲರ ಆಸೆ ಏನಪ್ಪ ಅಂತ ಹೇಳಿದ್ರೆ, ಉಗ್ರಂ ಮಂಜು ಅವ್ರಿಗೆ ಒಳ್ಳೆ ಗುಣ ಇದೆ, ಅವ್ರಿಗೆ ಒಳ್ಳೆ ಹುಡುಗಿ ಸಿಗಬೇಕು, ಎಣ್ಣೆ ಬಿಟ್ಟು ಬಿಡಬೇಕು ಅಂತ ಹೇಳಿ ಎಲ್ಲರೂ ಈಗ ನಿಮಗೆ ರಿಕ್ವೆಸ್ಟ್ ಮಾಡ್ತಾರೆ. ನಾನು ಕಮೆಂಟ್ಗಳೆಲ್ಲ ಓದ್ತಾ ಇದ್ದೆ, ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟ ಏನೇ ಇದ್ರೂ ಕೂಡ ಓದ್ತಾ ಇದ್ದೆ. ಅದರಲ್ಲೆಲ್ಲ ಕೂಡ ಎಣ್ಣೆ ಬಿಡಬೇಕು, ಮದುವೆ ಆಗಬೇಕು ಅಂತ ಎಲ್ಲ ತಾಯಂದಿರ ಆಸೆ, ತಂದೆಯಂದಿರ ಆಸೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಮದುವೆ ವಿಚಾರ ಅದೇ, ನನ್ನ ತಂಗಿನ ಮದುವೆ ಆಗಲಿ ಅಂತ ಅಂದ್ಕೊಂಡೆ. ಆಮೇಲೆ ಯಾವುದೋ ಒಂದು ಲವ್ ಇತ್ತು. ಆಮೇಲೆ ಅಪ್ಪಂಗೆ ಹೇಳಿದೆ ಹೆಣ್ಮಕ್ಳಿಗೆ ಆಗಲಿ ಅಂದರು. ಅದೇನೋ ಹಣೆ ಬರ ಸರಿ ಇರಲಿಲ್ಲ. ಮತ್ತೆ 1 ಇಯರಿಂದ ಹುಡುಕ್ತಿದ್ರು.
ಹ್ಮ್.
ಆವಾಗೂ ಹುಡುಕ್ತಿರ್ಬೇಕಾದ್ರೆ ಕೆಲವೊಂದು ಸಿನಿಮಾ ಅಂತ ಬಂದಾಗ ಅವ್ರ ಎಕ್ಸ್ಪೆಕ್ಟೇಷನ್ಸ್ ತಪ್ಪಲ್ಲ.
ಹ್ಮ್.
ಈ ಸಿನಿಮಾದವರು ಯಾವಾಗ ಪೇಮೆಂಟ್ ಇರುತ್ತೋ, ಯಾವಾಗ ಜೀವನ ಹೇಗಿರುತ್ತೋ, ಹೇಗೆ ಬರುತ್ತೋ.
ಹ್ಮ್.
ಕೆಲವೊಬ್ಬರು ಎಲ್ಲೋ ಸಿನಿಮಾ ಫೀಲ್ಡಲ್ಲಿ ಕೆಲವೊಬ್ಬರು ಎಲ್ಲೋ ಮಾಡಿರೋ ತಪ್ಪುಗಳು ಅದು ಎಲ್ಲೋ ಕೆಲವೊಬ್ಬರ ಮೇಲೆ ಪ್ರಭಾವ ಬೀರುತ್ತೆ, ಆ ಥರದ್ದೆಲ್ಲ. ಬಟ್ ಸುಮಾರು ಸಮಾಜದಲ್ಲಿ ಸುಮಾರು ಈ ಪ್ರಪಂಚದಲ್ಲಿ ಆಗುತ್ತೆ.
ಹ್ಮ್.
ಬಟ್ ಫಸ್ಟ್ ಕಾಣಿಸ್ಕೊಳ್ಳೋದೇ ಒಂದು ಕಲಾವಿದರು, ಅಂದರೆ ಸಿನಿಮಾ ಫೀಲ್ಡಲ್ಲಿರೋರು, ಇನ್ನೊಂದು ಅಂತಂದರೆ ಪೊಲಿಟಿಕಲಿ.
ಹ್ಮ್. ಹ್ಮ್.
ಈ ಥರದ್ದು ಕಾಣಿಸ್ಕೊಳ್ಳೋದ್ರಲ್ಲಿ ಕೆಲವೊಂದು ನಮ್ಮಲ್ಲಿ ಮಾತ್ರ ಗೊತ್ತಾಗುತ್ತೆ ಹೊರತು ಬೇರೆ ಕಡೆ ಬೇರೆ ಒಂದು ರಂಗದಲ್ಲೆಲ್ಲ ಗೊತ್ತಾಗಲ್ಲ.
ಹ್ಮ್. ಹ್ಮ್.
ಬಟ್ ಆ ವಿಚಾರದಲ್ಲಿ ಒಂದಷ್ಟು ಜನ ನನ್ನನ್ನು ರಿಜೆಕ್ಟ್ ಮಾಡಿದ್ದು ಉಂಟು.
ಹ್ಮ್.
ಒಂದಷ್ಟು ಏಜ್ ವಿಚಾರದಲ್ಲಿ ಇರ್ಬೋದು, ಅದಾಗಿ ಸಿನಿಮಾದಲ್ಲಿ ಅವನೇ ಅನ್ನೋ ವಿಚಾರದಲ್ಲಿ ರಿಜೆಕ್ಟ್ ಮಾಡಿರೋದು ಉಂಟು.
ಹ್ಮ್. ಹ್ಮ್.
ಇನ್ನು ಕೆಲವೊಬ್ಬರು ಬಂದಾಗ ಕೆಲವೊಂದು ಇದರಲ್ಲೂ ನಮ್ಮ ತಂದೆನ ಬೇಡ ಅಂದಿದ್ದು ಉಂಟು.
ಹ್ಮ್. ಹ್ಮ್. ಹ್ಮ್.
ನನಗಂಟ ಯಾವುದೂ ಬರಲಿಲ್ಲ.
ಹ್ಮ್.
ಬಟ್ ನಮ್ಗೆ ಯಾರೂ ಇಲ್ಲ, <laughs> ಯಾವುದು ಲವ್ ಮಾಡಿ ಆ ಥರದ್ದು ಇಲ್ಲ.
ಹ್ಮ್.
ಬಟ್ ಹುಡುಕ್ತಾರೆ.
ಬ್ರೇಕಪ್ ಇಂದ ಹೇಗೆ ಹೊರಗೆ ಬಂದ್ರಿ ಅಂತ?
ಯಾವ ಬ್ರೇಕಪ್ಪು?
ಅದು ಫಸ್ಟ್ ಲವ್ ಇತ್ತು, ಮದುವೆ ಆದಂದ್ರೆ.
ಬ್ರೇಕಪ್ ಆಯಿತು, ಹೊರಗೆ ಬಂದು ಯಾವುದೇನು ಮಾಮೂಲಿ ಅಲ್ವಾ ಅದು. ಆವಾಗಲೇ ತಾನೇ ಈ 3 ಬಾಟ್ಲು ಓಡಾಡೋದು, ಮಾತಾಡೋದು, ಅದು ಇದೆಲ್ಲ ಆವಾಗಲೇ ತಾನೇ.
ಹ್ಮ್.
ಕೆಲವೊಬ್ರು ನಂಬಿ ಎಲ್ಲೋ ಬಂಡವಾಳ ಹಾಕಿರ್ತೀವಿ, ಕೆಲವೊಬ್ರು ನಂಬಿ ಅಣ್ಣ ಅಂತೆಲ್ಲೋ ಮೋಸ ಮಾಡಿರ್ತಾರೆ. ಆ ದುಡ್ಡಿನ ವಿಚಾರ ಮತ್ತು ಇದು ಅಂದರೆ ಒಬ್ಬ ಮನುಷ್ಯನಿಗೆ ಎಮೋಷ್ನಲಿ ಎಲ್ಲಾದರೂ ಸಿಕ್ಕಾಪಟ್ಟೆ ಹರ್ಟ್ ಆದಾಗೆ ಕೆಲವೊಂದು ಚಟಕ್ಕೆ ಬಿದ್ದುಬಿಡ್ತಾನೆ.
ಹ್ಮ್. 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 ಹ್ಮ್.
ಒಬ್ಬ ಎಲ್ಲೋ ಒಂದು ಒಂಟಿ ಥರ ಅವೆಲ್ಲ ಕಾಡ್ದಾಗ, ಅದಾದಮೇಲೆ ಎಲ್ಲೋ ಮೋಸ ಮಾಡಿದಾಗ, ಜೊತೆಲೇ ಇದ್ದು ಒಂದಷ್ಟು ಜನ ಮೋಸ ಮಾಡ್ತಾರಲ್ವ, ಆ ಥರದ್ದು ಇರಬೇಕಾದ್ರೆ ಆವಾಗ ಈ ಥರದ ಫ್ರೆಂಡ್ಸು ಒಂದು ಸ್ವಲ್ಪ ಜಾಸ್ತಿ ಆಗ್ತಾರೆ.
ಹ್ಮ್. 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 ಸರ್, ಟ್ರೋಲ್ಗಳೆಲ್ಲ ಗಮನಿಸ್ತಿದ್ವಿ ತುಂಬ. ಮೇ ಬಿ ಈ ಸೀಸನ್ನಲ್ಲಿ ನಾವು 10 ಸೀಸನ್ ಎಲ್ಲಾರನ್ನೂ ಇಂಟರ್ವ್ಯೂಗಳು ಮಾಡ್ಕೊಂಡು ಬಂದಿದ್ದೀವಿ. ಬಟ್ ಈ ಸೀಸನ್ ಅಂತ ಗಮನಿಸಿ ತುಂಬ ಟ್ರೋಲ್, ಪ್ರತಿಯೊಂದರಲ್ಲೂ ಟ್ರೋಲ್ ಆಗ್ತಿತ್ತು. ಅದರಲ್ಲಿ ನಿಮ್ಮದು ಮತ್ತು ಗೌತಮಿ ಫ್ರೆಂಡ್ಶಿಪ್ ಆ್ಯಂಡ್ ಅವ್ರ ಹತ್ರ ನಾವು ಮಾತಾಡ್ಸಿದ್ವಿ, ಅವರು ನಮ್ಗೆ ಗೊತ್ತಿತ್ತು ಅವ್ರು ಹೇಗಿದ್ರು, ಹೊರಗಡೆ ಹೇಗಿದ್ರು ಅನ್ನೋದು ಕೂಡ ನಾವು ತುಂಬ ಹತ್ರದಿಂದ ಬಲ್ಲವರು. ಸೊ ನಿಮ್ಮ ಒಂದು ಪ್ಯೂರ್ ಏನಪ್ಪ ಫ್ರೆಂಡ್ಶಿಪ್ ಅನ್ನೋದು ಗೊತ್ತಿತ್ತು. ಆದರೆ ಹೊರಗಡೆ ನಿಮಗೆ ಆಂಟಿ ಲವರು ಈ ಥರದ್ದೆಲ್ಲವೂ ಕೂಡ ಟ್ರೋಲ್ಗಳಾದವು. 100% ನೀವು ನಿಮ್ಮ ಗಮನಕ್ಕೆ ಬಂದಿದೆ, ಇನ್ನೂ ನೋಡಿಲ್ಲ ನೀವು ಅನ್ಸುತ್ತೆ ಆ ಟ್ರೋಲ್ಗಳನ್ನೆಲ್ಲ. ಈ ಥರ ಆಂಟಿ ಲವರು ಅವು ಇವು ಅಂತ, ಅವ್ರಿಗೂ ಮದುವೆ ಆಗಿದೆ, ಅವ್ರಿಗೂ ಫ್ಯಾಮಿಲಿ ಇದೆ, ಈ ಥರದ್ದೆಲ್ಲ ಕ್ರಿಯೇಟ್ ಮಾಡುವಂಥ ನೆಗೆಟಿವ್ ಕ್ರಿಯೇಟ್ ಮಾಡುವಂಥ ಜನರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ. ನಿಮಗೂ ಫ್ಯಾಮಿಲಿ ಇದೆ, ಅಕ್ಕ ತಂಗಿದಿದ್ದಾರೆ, ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ, ಅವ್ರಿಗೆಲ್ಲರೂ ಕೂಡ ಹರ್ಟ್ ಆಗುತ್ತೆ. ಅವ್ರಿಗೂ ತಂದೆ ತಾಯಿ ಗಂಡ ಎಲ್ಲ ಇರ್ತಾರೆ. ಈ ಆಂಟಿ ಲವರ್ ಅಂತ ನಿಮ್ಮನ್ನು ಕರೆಯೋದಾಗಿರ್ಬೋದು ಇಂಥವೆಲ್ಲ ಕಡೆ ಯಾವ ರೀತಿ?
ಇಲ್ಲ ಮೇಡಮ್, ಅದೇ ಮೇಡಮ್, ಇವಾಗ 24 ಗಂಟೆ ಏನಾಗಿರುತ್ತೆ ಅಂತ ತೋರಿಸಲ್ಲ ಮೇಡಮ್, 1.5 ಗಂಟೆ ಮಾತ್ರ ತೋರಿಸ್ತಾರೆ ಮೇಡಮ್.
ಹೌದು. ಹ್ಮ್.
ಅದು ಅಕಸ್ಮಾತ್ ಲಾಸ್ಟ್ ಸೀಸನ್ಗಳಿದ್ದಂಗೆ 24 ಅವರ್ಸ್ ಅಂತ ತೋರಿಸ್ಬಿಟ್ಟಿದ್ದಾರೆ.
ಹ್ಮ್.
ನಮ್ಮ ಕಷ್ಟ ಏನು, ನಾವು ಅಲ್ಲಿ ಹೇಗೆ ಜೀವಿಸ್ತಿದ್ವಿ, ಹೇಗಿದ್ವಿ ಅನ್ನೋದು ಅರ್ಥ ಆಗುತ್ತಮ್ಮ.
ಹ್ಮ್. ಹ್ಮ್.
ಆಮೇಲೆ ಇಷ್ಟೇ ಅಮ್ಮ, ವೆರಿ ಸಿಂಪಲ್ ಅಮ್ಮ. ಹುಡುಗ ಹುಡುಗ ಫ್ರೆಂಡ್ ಆದರೆ ನೀವು ಅಕ್ಸೆಪ್ಟ್ ಮಾಡ್ಕೋತೀರ. ಒಂದು ಹುಡುಗ ಒಂದು ಹುಡುಗಿ ಫ್ರೆಂಡ್ ಆದರೆ ಯಾಕೆ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ?
ಹ್ಮ್.
ಆಮೇಲೆ ನಾವು ರಂಗಭೂಮಿಯಿಂದ ಬಂದಿರತಕ್ಕಂಥವ್ರಾದರೆ ನಾವು ಎಷ್ಟೋ ಜನ ಹೆಣ್ಮಕ್ಳು ಆ ಪರದೆ ಇಟ್ಕೋತೀವಿ.
ಹ್ಮ್. ಹ್ಮ್.
ಒಂದು ಅರ್ಜೆಂಟಾಗಿ ಈ ಸೀನ್ ಮುಗ್ದು ಇನ್ನೊಂದು ಸೀನ್ಗೆ ಹೋಗ್ಬೇಕು ಅಂದರೆ ಒಂದು ಲುಂಗಿ ಹಿಂಗೆ ಇಟ್ಕೋತೀವಿ.
ಹ್ಮ್. ಹ್ಮ್.
ಆಯ್ತಾ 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 ಅಂದ್ಬಿಟ್ಟು ಲುಂಗಿ ಬಿಟ್ಬಿಟ್ಟು ರೆಡಿ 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 ಅಂತ ಅಷ್ಟು ಟೈಮ್ ಇರಲ್ಲ, ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೋತೀವಿ, ಹೋಗ್ತೀವಿ.
ಹ್ಮ್.
ಎಷ್ಟೋ ಜನ ಹೆಣ್ಮಕ್ಳ ಜೊತೆಗೆ, ತುಂಬ ಹೆಣ್ಮಕ್ಳ ಜೊತೆಗೆ ನಾಟಕದಿಂದ ಎಲ್ಲನೂ ಬೆರ್ತಿರೋ ನಾನು.
ಹ್ಮ್.
ನನ್ನ ತಂಗಿಯರ ಜೊತೆಗೆ ಆ ರೀತಿ ನನಗೆ ಅದೇನು ಅಷ್ಟೊಂದು ಎಫೆಕ್ಟ್ ಅನ್ಸಲ್ಲ. ಆಂಟಿ ಲವರ್ ಆದರೂ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ಕುಡುಕ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ,
ಹ್ಮ್. ಹ್ಮ್.
ನನಗೇನು ಅಂತಂದ್ರೆ ನನ್ನ ತಂದೆ ತಾಯಿ ಏನು ಬೇಜಾರಾಗಿಲ್ವಾ, ನನ್ನ ತಂಗಿರಿಗೆ ಬೇಜಾರಾಗಿಲ್ವಾ, ಗೌತಮಿಯವ್ರಿಗೆ ಬೇಜಾರಾಗಿಲ್ವಾ? ಗೌತಮಿಯವ್ರಿಗೆ ಗೊತ್ತು ನಾನು ಹೇಗೆ ಏನು ಅಂತ. ಆಗಿರ್ಬೇಕಾದ್ರೆ ಅವ್ರ ಫ್ಯಾಮಿಲಿಗೆ ಏನಾದರೂ ಬೇಜಾರಾದರೆ ಅವ್ರಿಗೆ ಸಾರಿ ಕೇಳ್ತೀನಿ. ಅದನ್ನು ಕೇಳಾಯಿತು ತಾರಮ್ಮ ಬಂದಾಗ ಬಿಗ್ ಬಾಸ್ ಮನೆಯಲ್ಲೇ. ಅಂದರೆ ಅವರು ಅವ್ರ ಹಸ್ಬೆಂಡು ಬಂದು ಮಾತಾಡಿದರು, ಅಲ್ಲಿ ಮಾತಾಡಿದ್ದೆ. ಬಟ್ ನಮ್ಗೆ ಅವೆಲ್ಲ ಯಾವುದು ತಲೆಗೆ ಬರಲ್ಲಮ್ಮ. ನಿನ್ನ ಮದುವೆ ಆಗಿದೆಯೋ ಮದುವೆ ಆಗಿಲ್ವೋ, ನಿನಗೇನು ಎತ್ತ ಅಂತ ಬರಲ್ಲಮ್ಮ. ಆ ಟೈಮಲ್ಲಿ ನೀನು ನನಗೆ ಕಂಫರ್ಟಬಲ್ ಆಯಿತಾ, ನೀವು ನಮಗೆ ಒಳ್ಳೇದಾಗಲಿ ಅಂತ ಬಯಸ್ತಿದ್ದೀರಾ, ನೀವು ನನ್ನ ಅಲ್ಲಿ ಯಾವುದೇ ಒಂದು ವಿಚಾರ, ಸಣ್ಣ ಪುಟ್ಟದ ವಿಚಾರದಲ್ಲಿ, ಊಟದ ವಿಚಾರದಲ್ಲೇ ನಮ್ಮಿಬ್ಬರಿಗೂ ಕನೆಕ್ಟ್ ಆಗಿದ್ದು. ಫಸ್ಟು ಕನೆಕ್ಟ್ ಆಗಿದೆ ಊಟದ ವಿಚಾರದಲ್ಲಿ. ಆಮೇಲೆ ಆ ಹೆಣ್ಮಕ್ಳು ಪ್ರಾಬ್ಲಮ್ ಇದ್ದವಾಗ ಯಾರಾದರೂ ಒಬ್ಬರು ನನ್ನವರು ತನ್ನವರು ಇದ್ದಾರೆ ಅಂತ ಅನಿಸ್ತದೆ. ಅದು ಅಣ್ಣನ ರೂಪದಲ್ಲಿರ್ಬೋದು, ಫ್ರೆಂಡ್ ರೂಪದಲ್ಲಿರ್ಬೋದು, ಅಥವಾ ಫಾದರ್ ರೂಪದಲ್ಲಿರ್ಬೋದು, ತಂದೆ ಸ್ಥಾನದಲ್ಲಿ ಯಾವುದೋ ಒಂದು ಸ್ಥಾನನೂ ಹುಡುಕ್ತಾರಮ್ಮ. ಆ ಕಷ್ಟ ಅಂದವಾಗ ಒಂದು ಕೈ ಕೊಟ್ಟರೆ ಸಾಕು. ಇವನ್ ನೀವೇ ಆಗಲಿ, ನಿಮ್ಗೆ ಆ ಒಂದು ಪರಿಸ್ಥಿತಿನಲ್ಲ, ಆ ಒಂದು ಇದರಲ್ಲಿ ನೀವು ನಿಮ್ಮ ಕೈ ಒಂದು ಕೈ ಹಿಂಗ್ ಕೈ ಕೊಟ್ಟರೆ ಸಾಕು, ಅದೊಂದು ಧೈರ್ಯ ಬರುತ್ತಮ್ಮ. ಅಷ್ಟೇ ಬಿಟ್ಟರೆ ಅಲ್ಲಿ ನಡೀತಿದ್ದಿದ್ದು ಅಲ್ಲಿ ಅದು ಒಂದೇ ವಿಚಾರ. ಆ ಊಟ ತಿಂಡಿ ಇರೋ ವಿಚಾರದಲ್ಲಿ ಏನೋ ಒಂದು ಆಟ ಆಡಿ ಬಂದವಾಗ ಏನೋ ಸುಸ್ತಾದಾಗ, ಏನೋ ಮೈಕೈ ಏನೋ ಗಾಯಗಳು ಮಾಡ್ಕೊಂಡಾಗ ಒಂದು ಕ್ರೀಮು ಎದ್ದೊಳಕ್ಕೆ ಆಗ್ತಿರ್ಲಿಲ್ಲಮ್ಮ. ಬೆಡ್ ಬಿಟ್ಟು ನಾವು ಕುಂಟ್ಕೊಂಡು ಗುಂಟ್ಕೊಂಡು ಎದ್ದೋಗೋಕ್ಕೂ ಆಗ್ತಿರ್ಲಿಲ್ಲ. ಆ ಟೈಮಲ್ಲಿ ಸ್ಪ್ರೇ ಹೊಡೆದು ಆ ಸ್ಪ್ರೇಗಳಿದ್ದು ಅಂದ್ಕೊಂಡು ಅಷ್ಟು ಮಾಡೋದು ಯಾರೋ ಒಬ್ಬರು ಇದ್ದಾರೆ ಅಂದಾಗ ಅವ್ರಿಗೆ ನಾವು ನನಗೆ ಒಳ್ಳೆಯವ್ರು ಬಯಸೋದು, ನನಗೆ ಯಾರು ಇಷ್ಟ ಆಗುತ್ತಾರೋ ಅವ್ರ ಹತ್ರ ನನಗೆ ಏನೇ ಆಗಲಿ ಒಳ್ಳೇದನ್ನು ನಾನು ಕೇಳೇ ಕೇಳ್ತೀನಿ. ಆ ರೀತಿ ನಡ್ಕೊಂಡೇ ನಡ್ಕೋತೀನಿ. ಆದರೆ ಗೌತಮಿ ವಿಚಾರದಲ್ಲಿ ಅದು ತೊಂದರೆ ಇಲ್ಲಮ್ಮ ನನಗೆ. ಅವ್ರ ಟ್ರೋಲ್ ಪೇಜಸ್ ಅವ್ರಿಗೆ ಏನು ಅನಿಸುತ್ತೋ ಅದು ಹೇಳಿದ್ದಾರೆ, ಏನು ಅನಿಸುತ್ತೋ ಅವ್ರಿಗೆ ಮಾಡ್ತಾರೆ. ಮತ್ತು ಅವ್ರಿಗೆ ಏನು ಅನಿಸುತ್ತೆ ಅದನ್ನು ಮಾಡ್ತಾರೆ ಅವರು. ಅವ್ರಿಗೆ ನಾನು ಬುದ್ಧಿ ಹೇಳೋಷ್ಟು, ಅವ್ರಿಗೆ ಇದು ಮಾಡೋಷ್ಟಲ್ಲ. ಬಟ್ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ನನ್ನ ಬಗ್ಗೆ ಏನಾದರೂ ಕಮೆಂಟ್ ಮಾಡ್ಕೊಳ್ಳಿ, ನನ್ನ ಬಗ್ಗೆ ಏನಾದರೂ ಹಾಕ್ಕೊಳ್ಳಿ, ನಾನು ಹೇಳೋದು. ಬಟ್ ಒಂದು ಜೀವನ ಅಂತಿರುತ್ತೆ ಅವ್ರಿಗೆ, ಅವ್ರಿಗೆ ಅಂತ ಒಂದು ಜೀವನ ಇರುತ್ತೆ ಹೆಣ್ಮಕ್ಳಿಗೆ. ಅಂದರೆ ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಂತಷ್ಟೆ. ಅದು ನನ್ನಿಂದ ಯಾರಿಗೂ ತೊಂದರೆ ಆಯಿತು, ಅದೇನೋ ಬೇಜಾರಾಯಿತು ಅಂದರೆ ನನಗೂ ಇನ್ನೂ ಹರ್ಟ್ ಆಗುತ್ತೆ. ನನ್ನ ಫ್ಯಾಮಿಲಿನಲ್ಲೂ ಹೆಣ್ಮಕ್ಳಿದ್ದಾರೆ, ಅವ್ರಿಗೂ ಹರ್ಟ್ ಆಗುತ್ತೆ. ಬಟ್ ನನಗೇನು ಇಲ್ಲ ಬಾಸ್. ನಾನು ಬದುಕಿರೋದೇ ಹಿಂಗೆ ಬಾಸ್. ನನ್ನ ಜೊತೆಗೆ ಇರ್ತಕ್ಕಂತಹ ಒಂದಷ್ಟು ಸಿನಿಮಾಗಳು ಮಾಡಿರೋದ್ರಲ್ಲಿ ಒಂದಷ್ಟು ಸಿನಿಮಾಗಳಲ್ಲೂ ಕೋ ಆರ್ಟಿಸ್ಟ್ ಆಗಿ ಹೀರೋಯಿನ್ಸ್ ಇರ್ಬೋದು, ಆಮೇಲೆ ರಂಗಭೂಮಿನಲ್ಲಿ ಸುಮಾರು ಜನ ಫ್ರೆಂಡ್ಸ್ ಇದ್ದಾರೆ, ಈಗಲೂ ಇದ್ದಾರೆ ಸುಮಾರು ವರ್ಷದಿಂದ ಹೆಣ್ಮಕ್ಳು ಅವರೆಲ್ಲ. ಬಟ್ ನೀವು ಏನಾದರೂ ಅಂದ್ಕೊಳ್ಳಿ, ಬಟ್ ನಾನು ಹೇಳೋದು ಒಂದೇ, ನನಗೂ 3 ಜನ ತಂಗಿರಿದ್ದಾರೆ. ಅವ್ರ 3 ಜನ ತಂಗಿರಿಗೂ ಬೇಜಾರಾಗಲಿಲ್ಲ, ಗೌತಮಿಯವ್ರಿಗೂ ಬೇಜಾರಾಗಿಲ್ಲ, ನನ್ನ ಹೆತ್ತ ತಾಯಿಗೂ ಬೇಜಾರಾಗಲಿಲ್ಲ, ನನಗೆ ಪ್ರೀತಿಸುವಂಥ ಒಂದಷ್ಟು ಜನರಿಗೂ ಬೇಜಾರಾಗಿಲ್ಲ. ನೀವು ಆ ಥರ ಬರೆದಾಗ ನನಗೂ ಬೇಜಾರಾಗಲ್ಲ. ಬಟ್ ಬೇರೆದ್ರ ಬಗ್ಗೆ ಇನ್ನೂ ಒಂದಷ್ಟು ವಿಚಾರಗಳಿದೆ, ಅದ್ರ ಬಗ್ಗೆ ಗಮನ ಹರಿಸಿ. ಬಟ್ ನೀವು ಟ್ರೋಲ್ ಮಾಡೋದು ಸುಮಾರಷ್ಟು ಟ್ರೋಲ್ಸು ನಾನು ಅಲ್ಲಿ ನೋಡಿದ್ದೀನಿ, ಅದನ್ನು ತುಂಬಾ ಖುಷಿ ತಂದುಕೊಟ್ಟಿದೆ, ತುಂಬಾ ಖುಷಿ ತಂದುಕೊಟ್ಟಿದೆ. ನಿಮ್ಮಿಂದ ಒಂದಷ್ಟು ಜನ ಎಂಟರ್ಟೈನ್ ಆಗ್ತಾರೆ, ಒಂದಷ್ಟು ಜನ ನೋಡಿ, ಒಂದಷ್ಟು ಜನ ಮುಖದಲ್ಲಿ ನಗು ಬರುತ್ತೆ, ಒಂದಷ್ಟು ಜನ ಕ್ರಿಯೇಟಿವಿಟಿ, ಒಂದಷ್ಟು ಜನ ಟ್ರೋಲ್ ಮಾಡೋದ್ರಿಂದ ಒಂದಷ್ಟು ಜನಕ್ಕೆ ಊಟ ಆಗುತ್ತೆ ಅಂದರೆ ಅದಂತೂ ಖಂಡಿತವಾಗ್ಲೂ ಅದಕ್ಕೆ ಇನ್ನೂ ಒಳ್ಳೇದಾಗಲಿ, ಇನ್ನೂ ಒಂದಷ್ಟು ಜನ ಫ್ಯಾಮಿಲಿಗಳು, ಇನ್ನೂ ಒಂದಷ್ಟು ಜನಕ್ಕೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಅಷ್ಟೆ.
ಸರ್, ಇನ್ನೊಂದು, ಇನ್ನು ನೀವು ಮನ್ಸು ಹೆಂಗೆ ಗೆದ್ರಿ ಅಂತ ಹೇಳಿದ್ರೆ, ಆ ದುಡ್ಡು ಬಂದಾಗ ಎಷ್ಟು ಬಂತು ಎಷ್ಟು ಬಂತು ಅಂತ ನೋಡುವ ಕಾಲ ಇವಾಗ. ದುಡ್ಡುಗೋಸ್ಕರನೇ ಬದುಕೋದು, ಸಂಬಂಧಗಳ ವ್ಯಾಲ್ಯೂ ಎಲ್ಲ ದಿನದಿಂದ ಕಡಿಮೆ ಆಗ್ತಿದೆ. ಬಟ್ ನೀವು ಹಂಗೆ ಮಾಡಲಿಲ್ಲ. ಆ 2 ಲಕ್ಷ ಬಂದು ಇಮಿಡಿಯೇಟ್ ಅದನ್ನು ಯಾರಿಗಾದ್ರೂ ಕೊಡಿ, ಹೆಣ್ಮಕ್ಳಿಗೆ ಕೊಡಿ ಅನ್ನೋ ಥರ ಕೊಡ್ತೀರಾ. ಇನ್ನೊಂದು 1 ಲಕ್ಷ ಬರುತ್ತೆ, ಅಪ್ಪ ಹೊಲದಲ್ಲಿರುವಂಥ ಯಾರಾದರೂ ರೈತರಿಗೆ ಕೊಡಪ್ಪ ಅಂತ ಇಮಿಡಿಯೇಟ್ ಆ ಥರ ಮನ್ಸು ಮಾಡಿದ್ದು ಹೆಂಗೆ? ಅದು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅದನ್ನು ಕೂಡ ಅಂದರೆ ಪಾಸಿಟಿವನ್ನು ಕೂಡ ವೈರಲ್ ಮಾಡುವಂಥ ಜನ ಇದ್ದಾರೆ. ಅದಕ್ಕೂ ನಿಮಗೆ ಮೆಚ್ಚುಗೆ ಜಾಸ್ತಿ ಸಿಕ್ಕಿದೆ. ಇವರು ಇದು ಈ ರೀತಿ ಗೆದ್ರು ಮಂಜಣ್ಣ ಅನ್ನೋ ರೀತಿ ಸೌಂಡ್ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಸುದೀಪ್ ಸರ್, ಏ ನಾನು ಕೊಡ್ತೀನಿ ನೀನು ಸುಮ್ಮನಿರು ಅಂತ ನಿಮ್ಮ ಬಾಯಿ ಮುಚ್ಚಿದ್ದು, ಆ ಕ್ಷಣದ ಬಗ್ಗೆ ಹೇಳಿ ಸರ್. ಆ ಥಾಟ್ಗಳು ಹೆಂಗ್ ಬಂತು ಆ ಕ್ಷಣದಲ್ಲಿ?
ಅಂದರೆ ಈಗ ನಮ್ಮ ತಾಯಿನ ನೋಡ್ಕೊಳ್ಳೋದಕ್ಕೆ 3 ಜನ ಹೆಣ್ಮಕ್ಳು, ನಾನಿದ್ದೀನಿ, ನಮ್ಮ ತಂದೆ ಇದ್ದಾರೆ. ಆ ತಾಯಿ ಅನ್ನೋ ಪದ, ಆ ತಾಯಿಗೆ ಅಲ್ಲಿ ಹೋದಾಗ ತ್ರಿವಿಕ್ರಮ್ ಅವ್ರ ತಾಯಿ ಎಲ್ಲೋ ಪಜಲ್ಸ್ ಇದ್ದನ್ಬೇಕಾದ್ರೆ ಅಮ್ಮ ಹೆಂಗೋ ಬರದೇ ಇದ್ದರೆ ಹೇಗೆ ಅಂದಾಗ, ಮೋಕ್ಷಿತ್ ಅವ್ರ ಅಮ್ಮ ಸ್ಪೆಷಲ್ ಕಿಡ್ ನೋಡಿಕೊಂಡು ಅವರು ಸ್ಪೆಷಲ್ ಕಿಡ್ಸ್ ಟೀಚರ್ ಆಗಿರೋವಂಥದ್ದು. ಅದಾದಮೇಲೆ ಭವ್ಯ ಅವ್ರ ಅಮ್ಮ ಒಂದಷ್ಟು ಕನಸುಗಳು ಹೆಣ್ಮಕ್ಳ ಬಗ್ಗೆ, ಒಂದಷ್ಟು ಕನಸುಗಳು, ಹೆಣ್ಮಕ್ಳಿಗೆ ದೊಡ್ಡ ಭಾರ ಅಂದಾಗ ಆ ತಾಯಿ ಇದು ಮಾಡಿ ಆ ಫೀಲ್ ಆಗಿದ್ದು. ಆಮೇಲೆ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಅಮ್ಮ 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 ಅನ್ನೋ ಪದನೇ ಹಂಗೆ. ನನಗೇನಿಸ್ತು, 3 ಲಕ್ಷ ನಾನು I never expect that. ಅಂದರೆ ಎಕ್ಸ್ಪೆಕ್ಟೇ ಮಾಡಿಲ್ಲ. 4ನೇದು 5ನೇದು ಪ್ಲೇಸ್ ಬಂದಾಗ ನನಗೆ ಯಾವುದೋ ಒಂದು ಪ್ರೈಸ್ ಅಮೌಂಟ್ ಇರುತ್ತೆ, ನಂದೇನೋ ಕಮರ್ಷಿಯಲಿ ನಾನು ಮಾತಾಡ್ಕೊಂಡಿರ್ತೀನಿ, ಅದು ಬರುತ್ತೆ. ಅದು ಬಂದಿದ್ದೇ ನನಗೆ ಆಶ್ಚರ್ಯ. ಅದು ಬಂದಿದ್ದೇ ನನಗೆ ಏನೋ ಒಂದಿದ್ದು. ಅಲ್ಲಿ ತೊಗೊಂಡಾದ್ಮೇಲೆ 3 ಲಕ್ಷದ ಒಂದು ಬರುತ್ತೆ ಚೆಕ್. ಅದು ಬಂದವಾಗ ಅದು ತೊಗೊಂಡಾದ್ಮೇಲೆ ಸರ್ ಒಂದು ನಿಮಿಷ ಅಂತ ಹೇಳ್ತೀನಿ, ಸರ್ ಅದನ್ನು ವಯಸ್ಸಾಗಿರುವಂತಹ ಆರ್ಫನೇಜ್ ಸ್ಕೂಲುಗಳು ಯಾರೋ ತಾಯಂದಿರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಕೊಟ್ಬಿಡಿ. ಈ 1 ಲಕ್ಷ ನನಗೆ ಯಾರೋ ನಮ್ಮ ತಂದೆ ರೈತರು ಸಿಕ್ಕಾಪಟ್ಟೆ, ಯಾರೋ ಒಬ್ರಿಗೆ 1 ಲಕ್ಷ ಅಂದರೆ ಅದು ಹೆಂಗೆ ಮಾಡ್ಬೋದು ಅಂದರೆ 1 ಲಕ್ಷ ತೊಗೊಂಡೋಗಿ ನೀನು ಕಷ್ಟ ಅಂತಲೂ ಕೊಡೋದಲ್ಲ. ಯಾರೋ ಬದುಕ್ತಾರೆ, ಯಾರೋ ಒಬ್ರಿಗೆ ಬಂಡವಾಳ ಬೇಕು, ಏನೋ ಒಂದು ಬೋರ್ವೆಲ್ ಹಾಕ್ಸ್ಕೊಳಕ್ಕೋ ಏನೋ ಒಂದು ತೋಟದಲ್ಲಿ ಏನೋ ಒಂದು ಬಂಡವಾಳ ಹಾಕಬೇಕು, ಆ 1 ಲಕ್ಷ ಕೊಡು. ಆ 1 ಲಕ್ಷದಲ್ಲಿ ಬರ್ತಾರೆ, ಮತ್ತೆ ವಾಪಸ್ ಬರ್ತಾರೆ. ಇನ್ನೊಬ್ರಿಗೆ ಯಾರಿಗೋ 1 ಲಕ್ಷ ಕಷ್ಟ ಇರುತ್ತೆ, ಅವರಿಗೆ ಕೊಡು. ಅವರೆಲ್ಲೋ ಒಂದು ಅದನ್ನು ಉಪಯೋಗಿಸ್ಕೋತಾರೆ, ಅಲ್ಲಿಂದ ಏನೋ ಬೆಳೆ ಬೆಳೀತಾರೆ, ಅಲ್ಲಿಂದ ಏನೋ ಒಂದು ಆಗುತ್ತೆ. ಇನ್ನೊಬ್ರಿಗೆ ಏನೋ ದನನೋ ಕರುನೋ ಏನೋ ತೊಗೋಬೇಕಣ, ಯಾವುದೋ ಚೀಟಿ ವ್ಯವಹಾರ, ಅಲ್ಲಿ ದುಡ್ಡು ಕೊಡು. ಅವ್ರು ಕೊಟ್ಟಾದ್ಮೇಲೆ ಮತ್ತೆ ಈ ರೀತಿ ರೊಟೇಟ್ ಮಾಡ್ತಾ ಹೋದ್ರೂ ತುಂಬ ಚಂದ.
ಓಕೆ.
ಅದೆಲ್ಲೋ ಒಂದು ಕಡೆ ಯಾರೋ ಒಬ್ರಿಗೆ ಒಳ್ಳೇದಾಗ್ತಾ ಹೋಗುತ್ತೆ ಅನ್ನೋದು ಅಷ್ಟೇ ಉದ್ದೇಶ. ಬಿಟ್ಟರೆ ದೇವ್ರು ಕೊಟ್ಟಿದ್ದಾನೆ. ನನ್ನ ತಂಗಿರೇ ಸಾಕೋತಾರೆ ನನ್ನ ಅಷ್ಟು ಚೆನ್ನಾಗಿ. ನಾನು ಆವಾಗೇನೋ ಅವ್ರ ವಿದ್ಯಾಭ್ಯಾಸ ಆವಾಗೇನೋ ಅವರು ಕೊಟ್ಟವಾಗ ಆವಾಗ ಇದು ಮಾಡಿದಾಗ ದೇವ್ರು ಕೊಟ್ಟಿರೋದ್ರಲ್ಲಿ ನನ್ನ ತಂಗಿರೇ ಸಾಕೋತಾರೆ. ಅದರಲ್ಲಿ ನನಗೆ ಅಲ್ಲಿ ಅನಿಸ್ತು, ಆ ಮೂಮೆಂಟಲ್ಲಿ ನಾನು ಮಾಡಿದೆ. ಸುದೀಪ್ ಅಣ್ಣಂಗೆ ಗೊತ್ತು ಕಲಾವಿದ್ರ ಕಷ್ಟ, ನನಗೆ ಕಷ್ಟ ಏನು, 1 ಇಯರು ಒಂದು ಸಿನಿಮಾ ಮಾಡಿ ಅದೆಲ್ಲ ಗೊತ್ತಿದ್ದು. ಅದನ್ನೇನು ಅಂತಂದ್ರೆ ನಾನು ಕೊಡ್ತೀನಿ, ನೀನು ಮುಚ್ಕೊಂಡು ನಿನ್ನ ಕಷ್ಟಗಳು ನೋಡ್ಕೊಳ್ಳೋ ಮಗನೇ, ನಿಂದೇ ಸಾವಿರ ಕಷ್ಟ ಐತೆ, ನೀನು ಏನಕ್ಕೆ ಅಂಥೇಳಿ ಅವ್ರು ಮಾಡಿದ್ದು ಅದೇ ರೀತಿ.
ಓಕೆ. ಎಸ್ ಸರ್, ಫೈನಲಿ ನೀವು ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಿನಿಮಾಗಳನ್ನು ಮಾಡಬೇಕು, ಇನ್ನಷ್ಟು ಅದ್ಭುತವಾದ ವಿಭಿನ್ನವಾದ ಪಾತ್ರಗಳು ಸಿಗಬೇಕು ಅನ್ನೋದು ನಮ್ಮ ಆಸೆ ಕೂಡ ಹೌದು. ಜನರು ಕೂಡ ನಿಮ್ಮ ಕಡೆಯಿಂದ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಇಷ್ಟು ಪ್ರೀತಿ ಕೊಟ್ಟು ಇಲ್ಲಿ ತನಕ ಕೂತು ನಮ್ಮನೆ ಮಗ ಅಂತ ಹೇಳಿ ನಿಮಗೆ ಪ್ರೀತಿ ಕೊಡ್ತಿರುವಂಥ ಅಷ್ಟು ಅಭಿಮಾನಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ತಾಯಂದಿರು ಅಂದರೆ ಅವರಿಂದನೇ ನಾವು ಫಸ್ಟ್ ಮೊದಲು ಪಾಠ ಕಲಿಯೋದು ಯಾರಿಂದ ಅಂತಂದರೆ ಮಕ್ಕಳಾಗಿದ್ದಾಗ ಅಮ್ಮನಿಂದನೇ. ನಾನು ಒಂದೇ ಹೇಳೋದು, ದಯವಿಟ್ಟು ಎಷ್ಟು ಟೈಮ್ ಆಗುತ್ತೋ ಅಷ್ಟು ಟೈಮು ನಿಮ್ಮ ಫ್ಯಾಮಿಲಿ ಜೊತೆ ಕೊಡಿ. ನಿಮ್ಮ ತಂದೆ ತಾಯಿ, ನಿನ್ನ ಕೂಡ ಹುಟ್ಟಿರೋ ತಂಗಿ, ಅಕ್ಕ, ಅಣ್ಣ, ತಮ್ಮ ಅವ್ರ ಜೊತೆ ಕೊಡಿ. ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ. ಆಮೇಲೆ ಮೊದಲು ಫ್ಯಾಮಿಲಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಅದೇ ನಿಮ್ಮ ಲೈಫಲ್ಲಿ ದೊಡ್ಡ ಸಾಧನೆ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋವಂಥ ಯಾವ ಮಗ ಇರ್ತಾನೋ, ಮಗಳು ಯಾರು ಇರ್ತಾರೋ, ಆ ಹೆಣ್ಮಕ್ಳೇ ಇರ್ಬೋದು, ಗಂಡು ಮಕ್ಕಳೇ ಇರ್ಬೋದು, ಅದಕ್ಕಿಂತ ದೊಡ್ಡ ಸಾಧನೆ ಯಾವುದೂ ಇಲ್ಲ. ಫಸ್ಟು ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ, ಅದನ್ನು ನೋಡ್ಕೊಳ್ಳಿ. ಅದು ಬಿಟ್ಟರೆ ಇನ್ನು ನನಗೆ ವೋಟ್ ಮಾಡಿ ನನಗೆ ಇಲ್ಲಿವರೆಗೂ ನನಗೆ ಪ್ರತಿಯೊಬ್ಬರು ನಿನ್ನೆ ಒಂದಷ್ಟು ಫೋನ್ ಕಾಲ್ಗಳು ರಿಸೀವ್ ಮಾಡಿದಾಗ ನನಗನ್ಸಿದ್ದು, ಒಂದಷ್ಟು ಅಮ್ಮಂದರು ಮನೆಗೆ ಊಟಕ್ಕೆ ಕರಿತೀರಾ, ಅಕ್ಕಂದರು ಅಣ್ಣ ಅಂತೀರ, ಒಂದಷ್ಟು ಜನ ಹೆಣ್ಮಕ್ಳು ಅಣ್ಣ ಅಂತ ಕರೆಯೋಂಥದ್ದು, ಮನೆಗೆ ಊಟಕ್ಕೆ ಕರೆಯೋಂಥದ್ದು, ಇವೆಲ್ಲನೂ ನಾನು ನಿಜವಾಗ್ಲೂ ನನ್ನ ತಾಯಿಯಿಂದ ಕಲ್ತಿರೋಂಥದ್ದು, ನನ್ನ ತಂಗೀರನ್ನ ನೋಡಿ ನನ್ನ ತಂಗೀರ ಹೆಣ್ಮಕ್ಳ ಜೊತೆಗೆ ಬೆಳೆದಿರೋದು, ಆ ಜೀವನ ಎಲ್ಲ ಕಲಿಸ್ಕೊಟ್ಟಿರೋದು. ಖಂಡಿತವಾಗ್ಲೂ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಆಭಾರಿಯಾಗಿರ್ತೀನಿ. ಆಮೇಲೆ ನನ್ನ ಕೊನೆ ಉಸಿರಿರೋವರೆಗೂ ನಾನು ಹೀಗೆ ನನ್ನ ವ್ಯಕ್ತಿತ್ವ ಏನು ನೋಡಿದ್ರು ನಾನು ಹೀಗೆ ನಡ್ಕೊಳ್ಳೋದು, ಇದ್ರ ಹಿಂದೆನೂ ಹೀಗೆ ಇದೆ, ಇನ್ನು ಮುಂದೆನೂ ಹೀಗೆ ಇರ್ತೀನಿ. ಖಂಡಿತವಾಗ್ಲೂ ಎಲ್ಲ ತಾಯಂದಿರಿಗೆ, ಎಲ್ಲ ಹೆಣ್ಮಕ್ಳಿಗೆ ಇಲ್ಲಿಂದನೇ ಹೆಂಗೆ ಹೇಳಲಿ, thanks ಹೇಳಿದ್ರೆ ಅದು ಭಾಳನೇ ಚಿಕ್ಕ ಪದ ಆಗುತ್ತೆ. ಪ್ರೀತಿ ಹೀಗೆ ಇಟ್ಟಿರಿ, ನಿಮ್ಮ ಆಶೀರ್ವಾದ ಹೀಗೆ ಇರಲಿ.
ಸರ್, ಕೊನೆಯದಾಗಿ ಆ ಹೊರಗಡೆ ಡ್ಯಾನ್ಸ್ ಮಾಡ್ಕೊಂಡು ಬಂದ್ರಲ್ಲ ನೀವು, ನಮ್ಗೆ ಕಾಣಿಸ್ಲಿಲ್ಲ, ನೀವು ನಾರ್ಮಲಾಗಿ ಬಂದ್ರಿ, ಅಂದರೆ ಡ್ಯಾನ್ಸರ್ಸ್ ನಿಮ್ಮನ್ನ ಹೊರಗಡೆ ಕರ್ಕೊ ಬಂದ್ರು. ಆ ಕ್ಷಣ ಹೆಂಗಿತ್ತು ಸರ್? ಹೊರಗೆ ಬರೋ ಗಂಟೆ ಕಣ್ಣೀರು ಹಾಕಿದ ಆ ಥರ ಏನಾರು ಇತ್ತು ಅದನ್ನ ಹೇಳ್ಬಿಡಿ ಸರ್, ನಮ್ಗೆ ಗೊತ್ತಿಲ್ಲ.
ನನಗೆ ಅದಕ್ಕೆ ಹಿಂದಿನ ವಾರದವರೆಗೂ 2 ವೀಕ್ಸು ನಾನು ಝೀರೋ ಆಗ್ಬಿಟ್ಟಿದ್ದಮ್ಮ.
ಹ್ಮ್ ಹ್ಮ್
ಇವಾಗ ಕರಿತಾರೋ ಅವಾಗ ಕರಿತಾರೋ, ನಾನು ಹೋಗೋಣ ಆಚೆ. ಅದು ಎಲ್ಲಿವರೆಗೂ ನಾನು ಇಲ್ಲಿ ಜೀವಿಸೋಕ್ಕಾಗಿತ್ತು ಅದು ಜೀವನ ಮಾಡಾಯಿತು.
ಹ್ಮ್
ಅದು ಸ್ಟಿಲ್ ಲಾಸ್ಟ್ ಡೇಟ್ವರೆಗೂ ಇರಬೇಕಾದ್ರೂ ಅದ್ರ ಹಿಂದಿನ ವಾರನೇ ನಾನು ಗೌತಮಿಯವರು ಔಟ್ ಆದವಾಗ ಆ ವಾರನೇ ನಾನು ಔಟ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದೆ.
ಹ್ಮ್ ಹ್ಮ್
ಮೋಸ್ಟ್ಲಿ ಔಟ್ ಆಗ್ಬೋದು, ಇಲ್ಲಾಂದರೆ ಇರ್ಬೋದು, ಅದು ಯಾವುದೂ ನನ್ನ ತಲೆಯಲ್ಲಿಲ್ಲ.
ಹ್ಮ್
ಬಟ್ ನೀನು ಏನಾದರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಆ ಎಕ್ಸ್ಪೆಕ್ಟೇಷನ್ ಏನಾದರೂ ಆಗಲಿಲ್ಲ ಅಂದರೆ, ಆಸೆ ಪಟ್ಟು ಅದೇನಾದರೂ ಆಗಲಿಲ್ಲ ಅಂದರೆ ತಾನೇ ದುಃಖ ಆಗೋದು.
ಹೌದು.
ಸರಿ ಇವಾಗೆಲ್ಲ ನಾಳೆ ಹೋಗ್ತೀನಿ ಏನು ಅಂತ.
ಹ್ಮ್ ಹ್ಮ್
ಬಟ್ ಅದು ಅಪ್ಪು ಸಾಂಗು, ಕಮ ಕಮ ನಾಟು ಅಂತ ಡ್ಯಾನ್ಸ್ ಆಡ್ತಿದ್ದೀನಿ.
ಹ್ಮ್ ಹಾಂ
ಅವ್ರು ಈ ಕಡೆ ತಿರುಗಿ ಸರ್ ಕ್ಯಾಮ್ರಾ, ಈ ಕಡೆ ಕ್ಯಾಮ್ರಾ ತಿರುಗಿ ಡ್ಯಾನ್ಸ್ ಆಡಿ ಅಂತಾರೆ.
ಹ್ಮ್ ಹ್ಮ್
ಅಲ್ಲೂ ಡ್ಯಾನ್ಸ್ ಆಡ್ತೀನಿ. ಸರ್ ಹಿಂಗೆ ಹೋಗೋಣ ಸರ್, ಅಲ್ಲಿ ಹೋಗೋಣ ಅಂತಾರೆ, ಹೋಗೋಣ ಬನ್ನಿ ಅಂತೀನಿ.
ಹೋಗಿ ಬನ್ನಿ.
ಆಮೇಲೆ ಅವ್ರಿಗೆ ಭಯ ಪಡ್ತಿದ್ದಾರೆ ಪಾಪ ಡ್ಯಾನ್ಸರ್ಸು, ಹೇ ಉಗ್ರ ಮಂಜುನ ಕರ್ಕೊಂಡು ಹಿಂಗೆ ಹೋಗ್ಬೇಕನ್ನೋ ಅವ್ರ ಮುಖದಲ್ಲಿ ಏನೋ ಒಂದು ಅದು.
ಹ್ಮ್
ನಾನು ನಾರ್ಮಲಾಗಿ ಬಂದೆ, ನಾರ್ಮಲ್ ಕಾರಲ್ಲಿ ಕೂತ್ಕೊಂಡೆ, ಕರ್ಕೊಂಬಂದರು ಸ್ಟೇಜ್ ಹತ್ರ ಬಂದೆ.
ಹ್ಮ್
ಕಾಫಿ ಸಿಗ್ಬೋದು ಅಂದರೆ ಕಾಫಿ ಕುಡಿದೆ ಆರಾಮ್ಸೆ.
ಹ್ಮ್
ಸುದೀಪಣ್ಣ ಹತ್ರ ಮಾತಾಡಬೇಕಾದ್ರೆ ನಿಂಗೇನಾದರೂ ಬೇಜಾರಾಯಿತು ಅಂದರೆ ಎಳ್ಳಷ್ಟು ಕಿಂಚಿತ್ತಂತೂ ಬೇಜಾರಿಲ್ಲ, ನನಗಂತೂ ಬೇಜಾರಿಲ್ಲ.
ಹ್ಮ್ ಓಕೆ.
ನಾನು ಜೀವಿಸಿರೋದು ಆ ಮನೇಲಿ ಜೀವಿಸಿದ್ದೀನಿ.
ಹ್ಮ್ ಹ್ಮ್
ಬಿಗ್ ಬಾಸ್ ಒಂದಷ್ಟು ಮಾತುಗಳು ಹೇಳ್ತಾರೆ ಲಾಸ್ಟಲ್ಲಿ ಆ ಜನಗಳ ಜೊತೆಗೆಲ್ಲ ಪ್ರಚಾರ ಮಾಡಬೇಕಾದ್ರೆ ನಾನು ಹೇಗೆ ಬದುಕಿದೆ ಅನ್ನೋದೇ ಒಂದಷ್ಟು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಅವರೇ ಹೇಳ್ತಾರೆ, ಮನೆ ನೀವು ಮಿಸ್ ಮಾಡ್ಕೋತಿರೋ ಇಲ್ಲ, ಮನೆ ನಿಮ್ಮನ್ನು ಮಿಸ್ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಸ್ಟೇಜ್ ಮೇಲೆ ಸುದೀಪಣ್ಣ ಒಂದಷ್ಟು ಶೋ ಸ್ಟಾಪರ್ ಅಂತ ಹೇಳ್ತಾರೆ.
ಹೌದು.
ಅಂದರೆ ಶೋನೇ ಗೆದ್ದಷ್ಟು ಸಂತೋಷ ಆಯಿತು.
ಹೌದೌದು, ನೀವಿಲ್ಲ ಅಂದ್ರೆ ಇನ್ಕಂಪ್ಲೀಟ್ ಅಂತ.
ಆಮೇಲೆ ನೀನಿಲ್ಲ ಅಂದರೆ ಇನ್ಕಂಪ್ಲೀಟ್ ಅಂತ ಹೇಳ್ತಾರೆ. ಒಂದಷ್ಟು ಅವನ್ನೆಲ್ಲ ಜೀವಿಸಿದ್ದೀನಿ, ಅವೆಲ್ಲ ಪಡ್ಕೊಂಡಿದ್ದೀನಿ ಅಂತಂದರೆ ಸಾಕು.
ಅದೇ ಗೆದ್ದಿದ್ದಾರೆ. Yes sir, final thank you. ನಾನು ಯಾಕೆ ಹೇಳಿದೆ ಅಂದರೆ ಮಕ್ಕಳ ಮನಸ್ಸು ಗೆದ್ದಿದ್ರ ಅಂತ ಹೇಳಿ. ನನ್ನ ಮಗ ಇಷ್ಟು ನಾವು ಇಷ್ಟು ವರ್ಷಗಳಿಂದ ಮಾಡ್ತಾಯಿದ್ರು, ನನ್ನ ಮಗ ಸಣ್ಣ ಮಗು ನನ್ನ ಕರ್ಕೊಂಡೋಗಿ ಇಂಟರ್ವ್ಯೂಗೆ ಅಂತ ಆತ ಹೇಳ್ತಾನೆ ಇದ್ದ, ನಿಮ್ಮ ಇಂಟರ್ವ್ಯೂ ಇದೆ, ಅದಕ್ಕೋಸ್ಕರ ಹೇಳಿದೆ ನಾನು ಮಕ್ಕಳ ಮನಸ್ಸನ್ನು ಕೂಡ ಗೆದ್ದು ಬಿಟ್ಟಿದ್ದೀರಾ ನೀವು ಅಂತ.
ಹೌದಾ?
Thank you so much sir, best. ನಿಮ್ಮ ಮುಂದಿನ ಜರ್ನಿ ತುಂಬ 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 ಶುಭವಾಗಿರಲಿ ಅಂತ ಹೇಳ್ತೀನಿ. Thank you so much sir.
Thank you. ಕೇಳಿದೆ ಅಂತೇಳಿ ನಿಮ್ಮ ಮಗನ.
Thank you sir. Yes sir, thank you so much sir.
Thank you ma'am.
Yes ವೀಕ್ಷಕರೇ, ಇದು ಉಗ್ರಂ ಮಂಜು ಅವರ ಮಾತುಗಳು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.